ವಿಡಿಯೋ ಇರಬೇಕಾಗಿತ್ತು, ಒಬ್ರು ವಿಡಿಯೋ ಮಾಡಿ, ಯಾರಾದ್ರೂ ಒಬ್ರು ಸರ್ ವಿಡಿಯೋ ಮಾಡಿ. ವಿಡಿಯೋ ಇರಬೇಕು, ಒಂದು ಲೈವ್ ಇರಬೇಕು, ಒಂದು ವಿಡಿಯೋ ನಂದು ಲೈವ್ ಇದೆ, ನನ್ನ ಲೈವ್ ಇದೆ. ಸರ್ ಬಂಧುಗಳೇ ನಮಸ್ಕಾರ. ನನ್ನ ಹೆಸರು ನಾಗೇಂದ್ರ ಅಂತೇಳಿ, ನಗರ ಘಟಕ ಅಧ್ಯಕ್ಷ. ಇವತ್ತು ಲೈವ್ ಬಂದ ಉದ್ದೇಶ ನಾನು ಹೇಳ್ತೀನಿ. ನಂತರ ನಮ್ಮ ಜಿಲ್ಲಾ ಘಟಕ, ಸಾರಿ, ನಮ್ಮ ನಗರ ಘಟಕ ಹಾಗೂ ಗ್ರಾಮಾಂತರ ಎರಡೂ ಸಮಿತಿಗಳು ಇಲ್ಲಿ ನಾವು ಪಟ್ಟಣ ಪಂಚಾಯತಿ ಆದಂಥ ಶ್ರೀರಾಂಪುರ ಪಟ್ಟಣ ಪಂಚಾಯತಿ ಬಂದಿದ್ದೀವಿ. ಈಗ ನಾನು ಅವ್ರನ್ನ ಪರಿಚಯಿಸ್ಬಿಡ್ತೀನಿ, ನಂತರ ನಿಮ್ಗೆ ಏನಿದೆ ಅನ್ನೋದು ಮಾಹಿತಿನ ಇವತ್ತು ಕೊಡ್ತೀನಿ. ನಮ್ಮ ಗ್ರಾಮಾಂತರ ಅಧ್ಯಕ್ಷರು ಬಂದಿದ್ದಾರೆ, ಮತ್ತೆ ನಮ್ಮ ನಗರ ಪ್ರಧಾನ ಕಾರ್ಯದರ್ಶಿ ಇದ್ದಾರೆ, ನಮ್ಮ ಸರ್ಗೂರು ಅಧ್ಯಕ್ಷರಿದ್ದಾರೆ, ಮತ್ತೆ ನಮ್ಮ ಕಾರ್ಯದರ್ಶಿಗಳಿದ್ದಾರೆ, ಮತ್ತೆ ನಮ್ಮ ಸದಸ್ಯರುಗಳೆಲ್ಲ ಇದ್ದಾರೆ. ನಾಗಲಕ್ಷ್ಮಿ, ಹರೀಶು, ರವಿ, ಮತ್ತೆ ನನ್ನ ಗ್ರಾಮಾಂತರ ನಮ್ಮ ಪ್ರಧಾನ ಕಾರ್ಯದರ್ಶಿ ಹರೀಶ್ ಅವರಿದ್ದಾರೆ, ಕಾರ್ಯದರ್ಶಿಗಳಿದ್ದಾರೆ ನಗರ ಘಟಕ, ಮತ್ತೆ ಹೊಸ ಸದಸ್ಯರುಗಳಿದ್ದಾರೆ. ಮತ್ತೆ ಇವತ್ತಿನ ದಿವಸ ಏನು ನಾವು ಇಲ್ಲಿ ಏನು ವಿಷಯಕ್ಕೆ ಇವತ್ತು ಪಟ್ಟಣ ಪಂಚಾಯತಿಗೆ ಬಂದಿದ್ದೀವಿ ಅನ್ನೋ ವಿಷಯದಲ್ಲಿ ಸಂಬಂಧಪಟ್ಟಂಗೆ ದ್ವಾರಕಾ ನಗರದ ನಿವಾಸಗಳು ಅಂದ್ರೆ ಅಲ್ಲಿ ಸ್ಥಳೀಕರು ಬಂದಿದ್ದಾರೆ. ಅಲ್ಲಿಗೆ ಸಮಸ್ಯೆಗೆ ಸಂಬಂಧಪಟ್ಟಂಗೆ ಲಾಸ್ಟ್ ಟೈಮು ನಿಮಗೆ ಒಂದು ನಾವು ಲೈವ್ ಮಾಡಿದ್ವಿ. ಅದೇ ದ್ವಾರಕಾ ನಗರದ ಸ್ಥಳದಲ್ಲೇ ನಾವು ಲೈವ್ ಮಾಡಿದ್ವಿ. ವಿಷಯ ಏನಪ್ಪಾ ಅಂತಂದ್ರೆ, ಸರ್ಕಾರಿ ಏನು ಇವತ್ತು ಆ ದ್ವಾರಕಾ ನಗರಕ್ಕೆ ಸಾರ್ವಜನಿಕರಿಗೆ ಓಡಾಡ್ಲಿಕ್ಕೆ ಅಂತ ಹೇಳಿ ಏನ್ ರಸ್ತೆನ ನಿಗದಿ ಮಾಡಿಬಿಟ್ಟಿತ್ತು, ಆ ರಸ್ತೆಗೆ ಅವರು ದಿಗ್ಬಂಧನ ಅಂದ್ರೆ ತಂತಿ ಬೇಲೆ ಹಾಕೊಂಡಿದ್ರು. ಅವ್ರಿಗೆ ಓಡಾಡ್ಲಿಕ್ಕೆ ತೊಂದರೆ ಆಗಿತ್ತು. ಅವ್ರು ಬಂದು ನಮ್ಮ KRS ಪಕ್ಷಕ್ಕೆ ಸಂಬಂಧಪಟ್ಟಂಗೆಲ್ಲ ಈ ವಿಷಯ ತಿಳಿಸಿದ್ರು. ಅದಾದ ನಂತರ ನಮ್ಮ ಕಾರ್ಯದರ್ಶಿಗಳು ರವಿ ಅಂತ ಹೇಳಿ ಅವರು ಸಹ ಅಲ್ಲಿ ನಿವಾಸಿಗಳು, ಅವರು ಸಹ ನಮ್ಗೆ ವಿಷಯ ತಿಳಿಸಿ ಅವರು ಸಹ ಒಂದು 15-20 ದಿವಸದಿಂದ ಅಲ್ಲಿಗೆ ಎಲ್ಲಾ ರೀತಿಯಲ್ಲಿ ಓಡಾಡ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತಿನ ತನಕ ಅಲ್ಲಿ ನಾವು ಹೋದಂತ ಸಂದರ್ಭದಲ್ಲಿ ಇವಾಗ ಹೋಗಿ ನಾವು ಬಂದು 15-20 ದಿವಸಗಳಾಗಿದೆ. ಹಾಗಾಗಿ ಒಂದು ಸೈಡ್ ಗೇಟ್ ಅನ್ನ ಈಗ ಓಪನ್ ಮಾಡಿದ್ದಾರೆ, ಇನ್ನೂ ಒಂದು ಗೇಟ್ ಹಾಗೆ ಇದೆ. ಅದನ್ನ ತಂತಿ ಬೇಲಿ ಹಾಕೊಂಡಿದ್ರೆ ಅದನ್ನ ಇನ್ನೂ ಅದನ್ನ ತೆರವುಗೊಳಿಸಿಲ್ಲ. ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ಇವತ್ತು ನಾವು ಪಟ್ಟಣ ಪಂಚಾಯತಿಗೆ ಬಂದಿವಿ. ಅದಲ್ದೇನೆ ಇನ್ನೊಂದು ಶ್ರೀರಾಂಪುರ ಮಲ್ಲಪ್ಪ ಅಂತ ಇವ್ರ ಹೆಸರು ಹೇಳಿ, ಇವ್ರ ಹೆಸರು ಮಲ್ಲಪ್ಪ ಅಂತ ಹೇಳಿ, ಶ್ರೀರಾಂಪುರ ನಿವಾಸಿಗಳು ಇವರು. ಇಲ್ಲಿ ಇವ್ರಿಗೆ ಒಂದು ಅನ್ಯಾಯ ಆಗಿದೆ. ಇದೇ ಪಟ್ಟಣ ಪಂಚಾಯತಿಲಿ ಸುಮಾರು ಒಂದು 40 ವರ್ಷದಿಂದ ಇವರು ವಾಸವಾಗಿದ್ದಾರೆ ಒಂದು ಮನೆಯಲ್ಲಿ. ಅಲ್ಲೇ ಮನೆಯೂ ಸಹ ಇದೆ. ಸಂಬಂಧಪಟ್ಟಂಗೆ ವಾಟರ್ ಇರ್ಬೋದು, ಎಲೆಕ್ಟ್ರಿಸಿಟಿ ಇರ್ಬೋದು, ಅವರು 40 ವರ್ಷದಿಂದ ಖಾತೆ ಕಂದೆ ಇನ್ನೊಂದು ಮತ್ತೊಂದು ಪ್ರತಿಯೊಂದು ದಾಖಲಾತಿಯನ್ನು ಕಟ್ಕೊಂಡು 40 ವರ್ಷದಿಂದ ವಾಸವಾಗಿದ್ದಾರೆ. ಆ ವಾಸವಾಗಿರೋಂಥ ಜಾಗನ ಮನೆಯ ಜಾಗ ಎರಡೂ ಇದೆ. ಅದು ಬಂದು ಸರ್ಕಾರದಿಂದ 2 ಎಕರೆ 3.5 ಗುಂಟೆ ಅವ್ರಿಗೆ ಮಂಜೂರಾತಿ ಆಗಿತ್ತು. ಹಾಗೆ 40 ವರ್ಷದ ಹಿಂದೂ ಸಹ ಅಲ್ಲೇ ವಾಸವಾಗಿದ್ದಾರೆ. ಹಾಗಿದ್ರು ಸಹ ನಮ್ಮ ಇಲ್ಲಿ ಪಟ್ಟಣ ಪಂಚಾಯತಿ ಅಧಿಕಾರಿಗಳು ಶ್ರೀಧರ್ ಅನ್ನೋರು ಒಬ್ರು RI, Shakeel Ahmed ಅನ್ನೋರು ಕುಮಾರಸ್ವಾಮಿ ಅನ್ನೋರು, ಇವರು ಮೂರು ಜನ ಅಧಿಕಾರಿಗಳು ಸೇರ್ಕೊಂಡು ಇವರು ಗಮನಕ್ಕೂ ತರದೇನೆ ಅಕ್ರಮವಾಗಿ ಬೇರೆಯವರಿಗೆ ಖಾತೆ ಮಾಡಿಕೊಟ್ಟಿದ್ದಾರೆ. ಇದು ಯಾವ ರೀತಿ ಅಂತ ನೋಡಿ, ಎಂತ ನಮ್ಮ ಅಧಿಕಾರಿಗಳಿದ್ದಾರೆ. ಅವರು 40 ವರ್ಷದಿಂದ ವಾಸ ಇರೋರಿಗೆ ಹೋಗಿ ಸ್ಥಳ ಪರಿಶೀಲನೆ ಮಾಡ್ದೇನೆ, ಏನು ಅವ್ರ ಗಮನಕ್ಕೆ ತರದೇನೆ ಇವತ್ತು ಆ ಆಸ್ತಿನ, ಇವತ್ತು ಸರ್ಕಾರದಿಂದ ಮಂಜೂರಾತಿ ಆಗಿರೋ ಆಸ್ತಿನ ಇವತ್ತು ಯಾರ್ದೋ ಹೆಸರಿಗೆ ಅವರು ಬರ್ಕೊಡ್ತಾರೆ ಅಂದ್ರೆ, ಇಂಥ ಅಧಿಕಾರಿಗಳನ್ನಾರು ಬಿಟ್ಬಿಟ್ರೆ ನಮ್ಮ ಮೈಸೂರನ್ನೇ ಬೇರೆಯವ್ರು ಯಾರು ಬೇಕಾದ್ರೂ ದುಡ್ಡು ಕೊಟ್ಬಿಟ್ಟು ಬರ್ಕೊಟ್ಬಿಡ್ತಾರೆ. ಅಂತ ಅಧಿಕಾರಿಗಳಿದ್ದಾರೆ ಇವತ್ತು ಇಲ್ಲಿ. ನಮ್ಮ ಸರ್ಕಾರಿ ಅಧಿಕಾರಿಗಳು ಇದು ಒಂದೇ ಅಂತಲ್ಲ, ಆಲ್ ಕರ್ನಾಟಕದಲ್ಲಿ ಎಲ್ಲಾ ಕಡೆನೂ ಅಷ್ಟೇನೆ. ಇವತ್ತು ಸರ್ಕಾರಿ ಅಧಿಕಾರಿಗಳಿಗೆ ದುಡ್ಡು ಒಂದು ಸಿಕ್ಬಿಟ್ರೆ ಯಾರ್ ಎಲ್ಲಿಗೆ ಯಾರ್ಗ್ ಬೇಕಾದ್ರೂ ಬರ್ಕೊಟ್ಬಿಡೋ ಅಂತ ಪರಿಸ್ಥಿತಿ ಇವತ್ತು ಬಂದಿದೆ. ನಮ್ಮ ಸಾರ್ವಜನಿಕರು ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಇವತ್ತು ಸರ್ಕಾರಿ ಅಧಿಕಾರಿಗಳು ನಿಮ್ಮ ಯಾವ ರೀತಿ ಆಟ ಆಡಿಸ್ತಾ ಇದ್ದಾರೆ, ಯಾವ ರೀತಿ ನಿಮ್ಮ ಕೆಲಸ ಕಾರ್ಯಗಳು ಕುಂದುಕೊರತೆಗಳಾಗ್ತಾ ಇದೆ, ಇದನ್ನೆಲ್ಲ ನೀವು ಅರ್ಥ ಮಾಡ್ಕೋಬೇಕು. ದಯವಿಟ್ಟು ಅದಕ್ಕೆ ಹೇಳೋದು ನಾವು, ಓಟ್ ಹಾಕಾಗ ಸರಿಯಾಗಿರೋಂಥ ವ್ಯಕ್ತಿಗೆ ಓಟ್ ಹಾಕಿ ಆರಿಸ್ಕೊಳ್ಳಿ. ಇಲ್ಲ ಅಂದ್ರೆ ಇವತ್ತು ಸರ್ಕಾರನೂ ಅದೇ ರೀತಿ, ಅಧಿಕಾರಿಗಳು ಅದೇ ರೀತಿನೇ. ಅವ್ರು ಒಂದು, ಇವ್ರು ಎರಡು ಪಾರ್ಟ್ ಅಷ್ಟೇನೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ ನೀವು ಸಾರ್ವಜನಿಕರು. ಇನ್ ಮುಂದಿನ ದಿನಗಳಲ್ಲಿ ಈ ತರ ಎಲ್ಲ ವಿಷಯಗಳು ಕಂಡಾಗ ಪ್ರಶ್ನೆ ಮಾಡಿ, ಪ್ರಶ್ನೆ ಮಾಡಿ ಅಂತ ಇದಕ್ಕೆ ನಾವು ಹೇಳ್ಕೊಳ್ಳೋದು. ನಿಮ್ ಕೈಲ್ ಆಗಲ್ವಾ? ಇವತ್ತು KRS ಪಕ್ಷ ಕರ್ನಾಟಕದಲ್ಲಿ ಏನ್ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದೆ ಅಂತ ತಮಗ್ ಗೊತ್ತಿದೆ. ಎಲ್ಲ ನೀವು ಏನ್ ದಡ್ಡರಲ್ಲ, ಇವತ್ತು ಎಲ್ಲಾರ ಕೈಯಲ್ಲೂ ಸ್ಮಾರ್ಟ್ ಫೋನ್ ಇದೆ, ಪ್ರತಿಯೊಬ್ರು ಫೇಸ್ಬುಕ್ ವಾಟ್ಸ್ಆಪ್ ನೋಡ್ತಾನೆ ಇದ್ದೀರಾ. ಇವತ್ತು KRS ಪಕ್ಷದ ಏನ್ ಇವತ್ತು ನೊಂದಂತ ಜನಕ್ಕೆ ಯಾವ ರೀತಿ ನ್ಯಾಯ ಕೊಡ್ತಾ ಅನ್ನೋದನ್ನ ದಯವಿಟ್ಟು ನೀವು ನೋಡ್ತಾ ಇದ್ದೀರಿ. ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಗೆ ಕೇಳಕ್ ಆಗಲ್ಲ ಅಂದ್ರೆ ದಯವಿಟ್ಟು KRS ಪಕ್ಷಕ್ಕೆ ಬನ್ನಿ. ಮೈಸೂರಲ್ಲಿ ಹೊಸ ಕಚೇರಿ ತೆರೆದಿದ್ದೀವಿ. ಮೈಸೂರಲ್ಲಿ ಏನೇ ಸಮಸ್ಯೆ ಇದ್ರು ಚಾಮುಂಡಿಪುರಂನಲ್ಲಿ ನಾವು ಹೊಸ ಕಚೇರಿ ತೆರೆದಿದ್ದೀವಿ. ಕಚೇರಿಗೆ ಬನ್ನಿ, ನಿಮ್ಮ ಕುಂದು ಕೊರತೆ ಏನಿದೆ ಕಂಪ್ಲೇಂಟ್ ಕೊಡಿ, ಅದೇನಿದೆ ಅಂತ ನಾವು ನಿಮ್ಗೆ ಬಗೆಹರಿಸ್ಕೊಡ್ತೀವಿ. ಬನ್ನಿ, ಈಗ ಪಟ್ಟಣ ಪಂಚಾಯತಿ ಒಳಗಡೆ ಹೋಗೋಣ, ಏನಾಗ್ತಿದೆ ಕೇಳಿ ನೋಡೋಣ ಇದ್ರ ಬಗ್ಗೆ ಸಂಬಂಧಪಟ್ಟಂಗೆ.
ಸ್ವಲ್ಪ ಕಡಿಮೆ.
ಒಂದು 5 ನಿಮಿಷ ಒಂದು ಎಲ್ಲರಿಗೂ.
2 ನಿಮಿಷ.
ಬನ್ನಿ ಸರ್, ಹಂಗೆ ನೀವು ಒಂಚೂರು ಸೈಡ್ ಕೊಡಿ, ಇಲ್ಲೇ ನಿಂತ್ಕೊಳ್ಳಿ.
ಈಗ ಅಧಿಕಾರಿ ಎಲ್ಲಿದ್ದಾರೆ ಸರ್?
ಇವರಲ್ಲಿ ಯಾರು ಕಾಣಿಸ್ತಾ ಇಲ್ಲ, ಇಲ್ವಾ ಇಲ್ಲಿ?
ಇವೆಲ್ಲ ಸಾರ್ವಜನಿಕರ ಏನ್ ತೊಂದರೆಗಳಾಗ್ತಾ ಇಲ್ವಾ ಸರ್? ನಿಮ್ಗಳಿಗೆ ಏನಾದ್ರು ಪ್ರಾಬ್ಲಮ್ ಆಗ್ತಾ ಇಲ್ವಾ?
ಸ್ವಲ್ಪ ಜಾಗ ಬಿಡಿ.
ಪ್ರಾಬ್ಲಮ್ ತೊಂದರೆ ಆಯ್ತಾ? ಅದು ಬಿಡಿ, ಅದು ಕಾಮನ್, ಅದು ಬಿಡಿ, ಜನರಲ್ ಆಗಿ ಅದೇನು ನಾವು ಆಕಸ್ಮಿಕವಾಗಿ ಅದಕ್ಕೆ ಏನು ಮಾಡೋಕ್ಕಾಗಲ್ಲ.
ಸರ್, ಇವ್ರು ಯಾರು?
ಕಡ್ಕೊಳ್ಳೋದ್ರಲ್ಲಿ ತೊಂದರೆ ಐತೈತೆ, ಕಡಕೊಳ ಪಂಚಾಯತಿ
ಇಲ್ಲಿ ಯಾವ್ದು ಕಂಪ್ಯೂಟ್ರಾ?
ಇಲ್ಲ, ಅವರಿಲ್ಲ, ಎಲ್ಲ ಅವರಿಲ್ಲ, ಎಲ್ಲ ಎಲ್ಲ ಒಳಗಡೆ ಎಲ್ಲೆಲ್ಲರೂ ಇರ್ತಾರೆ ಮೋಸ್ಟ್ಲಿ. ತುಂಬ ಜಾಗ
ಎಲ್ಲರನ್ನೂ ವಿಡಿಯೋ ಮಾಡಿ.
ಸರ್ಕಾರಿ ಕಚೇರಿ ಚಿಕ್ಕದಾಗಿದೆ ಸಿಕ್ಕಾಪಟ್ಟೆ.
ಹಾಂ ಆನಂದ್, ಎಲ್ಲರನ್ನೂ ವಿಡಿಯೋ ಮಾಡಿ.
ಇದೇನು ಬಾಡಿಗೆ ತಗೊಂಡಿರೋದ ಏನು? ಹಳೆ ಗ್ರಾಮ ಪಂಚಾಯತಿನ?
ಹಳೆ ಗ್ರಾಮ ಪಂಚಾಯತಿ ಇತ್ತು ಅವಾಗ.
ಇಲ್ಲೆಲ್ಲೂ ಜಾಗ ಇಲ್ವಾ ಸರ್? ನಮ್ಮ ಎಲ್ಲಿ ಸರ್? ಐತ್ ನಡೀತಾ ಇದೆಯಾ? ಕಾಮಗಾರಿ ನಡೀತಾ ಇದೆಯಾ? ನಡೀತಾ ಇದೆಯಾ? ದೊಡ್ಡ ಗ್ರಾಮ ಪಂಚಾಯತಿ ಇದು, ಪಾಪ ಸಾರ್ವಜನಿಕರು ಬರಲ್ಲ, ತುಂಬಾ ತೊಂದರೆ.
ಸಾರ್ವಜನಿಕರ ಸ್ಥಳ ಮಾಡ್ಕೊಡಿ, ಅವ್ರು ಓಡಾಡ್ಲಿ, ಸಾರ್ವಜನಿಕರ ಸ್ಥಳ ಮಾಡ್ಕೊಡಿ, ಕೆಲಸಕ್ಕೆ ಡಿಸ್ಟರ್ಬ್ ಆಗುತ್ತೆ. ಆಯ್ತು, ಅವರು ಓಡಾಡ್ಲಿ.
ಹಾ
ಆಯ್ತಾ ಅವರು?
ಆಯ್ತಲ್ಲ, ಆಯ್ತಾ ಕೇಳಿ ರವಿ, ಆಯ್ತು ಕೇಳಿ ಅಲ್ಲಿ ಸರ್ದು.
ಬಿಡಿ ಮೇಡಮ್, ಸೈಡ್ ಕೊಡಿ.
ಹಾ
ತಾವ್ಯಾರು, ಏನು ಡ್ಯೂಟಿ ನಿಮ್ದು, ಏನು ಡೆಸಿಗ್ನೇಷನ್ ನಿಮ್ಮದು? ಹಾಂ, ಔಟ್ಸೋರ್ಸ್ ಯಾಕೆ ನಿಮ್ಗೆ ID proof ಕೊಟ್ಟಿಲ್ವಾ? ಮಾತಾಡಿ ಮೇಡಮ್, ID proof ಕೊಟ್ಟಿಲ್ವಾ? ಹಾಂ, ನಿಮ್ಮನ್ನ ನಾವು ಬ್ರೋಕರ್ ಅಂತ ತಿಳ್ಕೊಳ್ಳೋಣ ನಾವು. ಹಾಂ, ಹಾಕೊಳ್ಳಿ ID proof. ಯಾಕೆ ಕೊಟ್ಟು ಔಟ್ಸೋರ್ಸ್ ಆದ್ರೆ ನಾವು ID proof ಕೊಡಲ್ಲ ಅಂತಾರ? ಅಟ್ಲೀಸ್ಟ್ ಒಂದು 30 ಡೇಸ್ ಒಳಗಡೆ ನೀವು ID proof ಕೊಡ್ತಾರ, ತಗೋಬೇಕು ನೀವು.
ಸರ್ ನಾಗೇಂದ್ರ ಸರ್ ಬನ್ನಿ.
ಹಾಂ,
ನಾಗೇಂದ್ರ ಸರ್
ಬಂದೆ ಬಂದೆ
ನಮ್ದೇ ನಮ್ದೇ
ಎಲ್ಲ ಬಂದ್ಬಿಡ್ಲಿ.
ಬನ್ನಿ ಸರ್, ನೀವು ಬನ್ನಿ.
ಬಂದು ಕಳಿಸ್ತಾ
ಸೈಡ್ ಕೊಡಿ ಸರ್ ಮೇಡಮ್.
ಸಾಕು ಸಾಕು, ಎಲ್ಲರೂ ಹಿಡಿಯಕ್ಕಿಲ್ಲ ಅಲ್ಲಿ.
ಸೈಡ್ ಕೊಟ್ಬಿಡಿ ಸರ್.
ಬನ್ನಿ ಮೇಡಮ್, ಬರ್ತೀನಿ ಬರ್ತೀನಿ, ಮಾತಾಡಿ.
ಅಣ್ಣ ನಿಮ್ದ ಅಣ್ಣ ಒಂದ್ 5 ನಿಮಿಷ ಬಂದ್ಬಿಡಿ, ಅವ್ರು
ಬಂದ್ಬಿಡಿ ಬಂದ್ಬಿಡಿ.
ಒಳಗಡೆ ಇದ್ದಾರೆ, ಎಲ್ಲ ಒಳಗಡೆ ಇದ್ದಾರೆ.
ಮಾತಾಡ್ಕೊಂಡು
ಬನ್ನಿ ಬನ್ನಿ ಬಂದ್ಬಿಡ್ರಿ.
ನಡೀರಿಮ್ಮ, ನೀವು ನಡೀರಿ, ನೀವು ನಡೀರಿ, ಒಂದು ನಿಮಿಷ.
ಮೇಡಮ್ ಒಂದ್ 5 ನಿಮಿಷ ಆ ಕಡೆ ಬನ್ನಿ ಸರ್, ನೀವು ಬಂದ್ಬಿಡಿ ಆಚೆ.
ಜಾಗ ಆಯ್ತು ಬನ್ನಿ ಸರ್, ನಿಮ್ಗೆ ಹೋಗಿ.
ಒಂದ್ 5 ನಿಮಿಷ ಬಂದ್ಬಿಡಿ.
ಅರೆ ಕುಮಾರಸ್ವಾಮಿ,
ಸಾರಿ
ಕುಮಾರಸ್ವಾಮಿ,
ಕುಮಾರಣ್ಣ, ಕುಮಾರಣ್ಣ
ಕುಮಾರಸ್ವಾಮಿ, ಹತ್ತರಿಕೆ
ಸರ್ ಕರೀತಾ ಇದ್ದಾರೆ.
ಇಲ್ಲ, ಇಲ್ಲಿ ಹಿಂಗೆ ಮಾಡ್ತೀನಿ.
ಅಲ್ಲಪ್ಪ ಎಲ್ಲಿ
ಹೋಗಿ
ಸರ್? ನಮಸ್ಕಾರ ಸರ್.
ನಾನು ಬೆಳಗ್ಗೆ ರೌಂಡ್ಸ್ ಹೋಗಿದ್ದು, ಅದಕ್ಕೆ ಸ್ನಾನ ನೀವು ಬಂದೇ ಗೊತ್ತಾಯ್ತು, ಅದಕ್ಕೆ
ಇಲ್ಲ, ಈಗ ಬಂದೆ, ರವಿ ಹೇಳಿದ್ರು ನನಗೆ ರೌಂಡ್ಸ್ ಹೋಗೋಣ ಅಂತ ಹೇಳಿದ್ರು. ಈಗ ದಯವಿಟ್ಟು ಮೊದಲರಿಗೆ ಬಂದ್ಬಿಡ್ತೀನಿ. ದ್ವಾರಕಾ ನಗರದ್ದು ಒಂದ್ ಸೈಡ್ ಕ್ಲಿಯರ್ ಆಗಿದೆ, ಇನ್ನೊಂದ್ ಸೈಡ್ ಕ್ಲಿಯರ್ ಆಗ್ಬೇಕು, ಪ್ರಾಬ್ಲಮ್ ಆಗ್ತಾ ಇದೆ. ಈಗ ಅವ್ರ ಸ್ಥಳೀಕರೆಲ್ಲ ಮತ್ತೆ ಕಂಟಿನ್ಯೂ ನಂಗೆ ಫೋನ್ ಮಾಡ್ತಾನೆ ಇದ್ದಾರೆ, ರವಿಗೂ ಸ್ವಲ್ಪ ಅವ್ರಿಗೂ ಫೋನ್ ಮಾಡ್ತಾ ಇದ್ದಾರೆ. ಅದನ್ನ ಇನ್ನೊಂದು ಮಾಡಿಸ್ಬೇಕು.
ಬಿಡು, ಬಂದು ಮಾಡ್ಕೊತೀನಿ ಬಿಡು.
ನಿನ್ನೆ ಇಂಜಿನಿಯರಿಂಗ್ ಮೇಡಮ್ ಬಂದಿದ್ರು, ಅವ್ರ ಹೆಸರೇನು ಆನಂದ್? ಅವರು ನಿನ್ನೆ ಬಂದಿದ್ರು ಅಲ್ಲಿ ಬಂಡಿಪಾಳ್ಯದ ಹತ್ರ, ಅವ್ರಿಗೂ ಮಾತಾಡಿದ್ದೀನಿ.
ಸರ್, ಇದು ದ್ವಾರಕ ನಗರದ ಏನಾಗಿದೆ ಸ್ವಲ್ಪ
ಹಾಂ, ಹೇಳಿ ಸರ್.
ಸರ್, ಈಗ ದ್ವಾರಕಾ ನಗರದಲ್ಲಿ ಒಂದ್ ಸೈಡ್ ಏನಾಗಿದೆ, ಅವತ್ತು ನಾವು ನೀವು ಹೋದಂತ ಸಂದರ್ಭದಲ್ಲಿ ಒಂದು ಕ್ಲಿಯರ್ ಆಗಿದೆ.
ಎಸ್
ಈಗ ಅವ್ರು ಏನ್ ತಡೆಗೋಡೆ ತರ ಹಾಕೊಂಡಿದ್ರು ಅದನ್ನ ಹೊಡೆದಿದ್ದಾರೆ, ಅಲ್ಲಿಗೆ ಅಲ್ಲಿ ಕ್ಲಿಯರ್ ಮಾಡಿದ್ರೆ ಅದು ಓಕೆ. ಈಗ ಇನ್ನೊಂದ್ ಸೈಡ್ ಏನಾಗಿದೆ ಅನ್ನೋದು ನಿಮ್ಗೆ ಗೊತ್ತಿದೆ ಮಾಹಿತಿ, ಅದೊಂದು ತೆರವಾಗ್ಬೇಕು ಮೇನ್.
ಎಸ್ ಓಕೆ
ಅದಾದ್ರೆ ನಮ್ದು ಅಲ್ಲಿ ಕ್ಲಿಯರ್ ಆಯ್ತಾ.
ಎಸ್
ಎರಡನೇದು ಈಗ ಮಲ್ಲಪ್ಪನ್ ಅದನ್ನ ಕ್ಲಿಯರ್ ಮಾಡಿ, ಇದು ಯಾವತ್ತಾಗ್ತದೆ?
ಹಾಂ, ಹೇಳಿ ಸರ್.
ಹಾ
ಒಂದು ಅದು ತಡೆಗೋಡಿದ್ದು ಮೊನ್ನೆ ನಾನು ಹೋಗಿದ್ದೆ ವರ್ಕ್ ಇನ್ಸ್ಪೆಕ್ಷನ್.
ಹಾ
ನಿಮಗೆ ಅದನ್ನು ಇನ್ನೊಮ್ಮೆ ಅದನ್ನು ಸ್ಪಾಟ್ ಬೇಕಾದ್ರೆ ಫ್ರೀ ನಾನು ಕರಿತೀನಿ, ನೋಡುವ.
ಹಾ
ವಿಷಯ ಏನಪ್ಪ ಅಂತಂದ್ರೆ ಸರ್, ನಾನು ಹೋಗಿ ಬಂದೆ ಅಲ್ಲಿಗೆ, ಆ ಕಡೆಯಿಂದ ನೋಡಿದೆ. ಅದು ರೋಡು ಆಕ್ಸಿಸ್ ರೋಡ್ ಇಲ್ಲ, ಡೆಡ್ ಇಲ್ಲ ಎಲ್ಲೂ ತಿರುಗಾಡೋಕ್ಕೆ. ಸೊ ನಾನು ಪರವಾಗಿ ಹೇಳ್ತಿಲ್ಲ, ಜಸ್ಟ್ ನೋಡ್ಕೊಂಡು ಹೇಳ್ತೀನಿ. ಅದು ಎರಡೂ ಕಡೆ ಅವ್ರದ್ದೇನೋ ಲೀಗಲ್ ಇಶ್ಯೂ ಇದೆ ಅಂತ ಯಾವ ಸೈಟ್ ಹಂಚಿರೋದು ಅದಕ್ಕೆ. ಬಟ್ ಲೇಔಟ್ ಡೀಟೇಲ್ಸ್ ನಾನು ಕೇಳಿದ್ದೀನಿ ನಮ್ಮ ಇಂಜಿನಿಯರ್ಗೆ, ಕಲೆಕ್ಟ್ ಮಾಡಿ ಫಸ್ಟು ಲೇಔಟ್ ಡೀಟೇಲ್ಸಲ್ಲಿ ನಮಗೆ ಸೈಟ್ ಅದು ರಿಲೀಸ್ ಮಾಡಿದ್ರೆ ನೀವು ಚೆಕ್ ಮಾಡಿಸ್ತೀವಿ, ಅನಂತರ ಅದನ್ನು ಇದು ಮಾಡಿಸ್ಕೊಡ್ತೀವಿ
ಅಂದ್ರೆ ನೀವು ಮಾಡಿಸ್ತೀನಿ ಅಂತ ಹೇಳ್ತಿದ್ರೆ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಮಾಡಲ್ಲ ಅಂತ ಯಾವ್ದು ಹೇಳಲ್ಲ. ಬಟ್ ಟೈಮು ಸಮಯ ಅನ್ನೋದು
ಸರ್. ಹೇಳ್ಬಿಡ್ತೀನಿ ತಮಗೆ, ಲೀಗಲ್ ಇಶ್ಯೂ ಅವ್ರು ಹೇಳ್ತಾ ಇದ್ದಾರೆ. ಸೊ ಎರಡು ಸೈಟು ಯಾರಿಗೂ ಅಲಾಟ್ಮೆಂಟ್ ಆಗಿಲ್ಲ ಸರ್ ಅಂತ ಹೇಳ್ತಾ ಇದ್ದಾರೆ. ನಾವು ನಮ್ಮಲ್ಲಿ ಹಸ್ತಾಂತರ ಆಗಿದೆಯಾ, ಹಸ್ತಾಂತರ ಪಟ್ಟಿಲಿ ಆ ಸೈಟ್ಗಳು ಮೆನ್ಷನ್ ಇದೆಯಾ ಚೆಕ್ ಮಾಡ್ಬಿಟ್ಟು ಇಮಿಡಿಯೇಟ್ ಆಕ್ಷನ್ ತಗೊಳ್ತೀನಿ ಸರ್.
ಈಗ ಅಲರ್ಟ್ ಆದಂತದ ಸಂದರ್ಭದಲ್ಲಿ ದಾಖಲಾತಿಗಳೇನಿದೆ ಅದೆಲ್ಲ ಚೆಕ್ ಮಾಡಿ, ಎಲ್ಲಿಂದ ಎಷ್ಟು ಸೈಟ್ ಇವ್ರು ಅಲರ್ಟ್ ಮಾಡಿದರು, ಎಷ್ಟು ಅಲ್ಲಿ ಎಷ್ಟು ಎಕರೆ ಇದೆ, ಏನಿದೆ, ಇದನ್ನೆಲ್ಲ ಫಸ್ಟ್ ನೀವು ದಾಖಲೆ ತಕೊಂಡ್ರೆ ಉಳಿದಂತ ಸೈಟ್ ಅಲ್ಲಿ ರೋಡು, ರಸ್ತೆ ಮತ್ತೆ ಕೆರೆ ಇರ್ಬೋದು, ದೇವಸ್ಥಾನ ಇರ್ಬೋದು, ಪಾರ್ಕ್ ಇರ್ಬೋದು, ಏನೇ ಅದನ್ನ ಮಾಡಿರ್ತಾರೆ ಅದ್ರ ಟೋಟಲ್ ನಿಮ್ಗೆ ಸ್ಕೆಚ್ ಅಲ್ಲಿ ಸಿಗುತ್ತೆ ಅಲ್ಲ.
ಹೌದು, ಅದಕ್ಕೆ ಎಸ್ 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 ಹೌದು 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 ಸಿಗುತ್ತೆ. ಇಂಜಿನಿಯರಿಂಗ್ ಹೇಳಿದ್ದೀನಿ, ಖಂಡಿತ ಖಂಡಿತ.
ಅದನ್ನ ದಯವಿಟ್ಟು ಅದನ್ನ ಪರಿಶೀಲನೆ ಮಾಡಿ. ಮಾಡ್ತೀನಿ ಅಂದ್ರೆ ಲೇಟ್ ಆದಷ್ಟು ಜನ ತಪ್ಪು ತಿಳ್ಕೊಳ್ಳೋದು ಬೇಡ ಅಂತ ನಾನು ಹೇಳೋದು, ಅರ್ಥ ಮಾಡ್ಕೊಳ್ಳಿ ನಾನು ಹೇಳಿದ್ದು.
ಆಯ್ತು ಸರ್. ಎರಡನೇದು ಕಬಿನಿ ಕುಡಿಯುವ ನೀರಿನ ವ್ಯವಸ್ಥೆ ಅಂತ ಹೇಳಿದಿರಿ. ಅದು ಈಗ ತಮಗೆ ಗೊತ್ತಿರೋ ಹಾಗೆ
ಅದು ಇರ್ಲಿ. ಈಗ ಸದ್ಯಕ್ಕೆ ಅವ್ರು ಕುಡಿಯಕ್ ನೀರು ಅರ್ಧಕ್ಕೆ ನೀರಿನ ತೊಂದರೆ ಆಗ್ಬಾರ್ದು.
ಬೀದಿ ದೀಪ ನಿರ್ವಹಣೆ ಆಲ್ರೆಡಿ ಬೀದಿ ದೀಪ ನಿರ್ವಹಣೆ ಮಾಡ್ತಾ ಇದ್ದೀವಿ. ಹಂತ ಹಂತವಾಗಿ ಈಗ ನಾವು ಹೊಸ ಬಡಾವಣೆ ಹಸ್ತಾಂತರ ಆಗಿರೋದ್ರಿಂದ ನಾವು ಸ್ಟೆಪ್ ಬೈ ಸ್ಟೆಪ್ ಬೈ ಅದನ್ನು ಇಂಪ್ರೂವ್ ಮಾಡ್ತಾ ಇದ್ದೀವಿ ಸರ್.
ಈಗ ಏನಾಗುತ್ತೆ ಅಂದ್ರೆ ನೀವು ಯಾವ ಕೊಡದಾದ್ರೂ ಪರವಾಗಿಲ್ಲ, ಮೂಲಭೂತ ಸೌಕರ್ಯಗಳು ಕುಡಿಯಕ್ ನೀರ್ ಬೇಕು, ಓಡಾಡಕ್ ರಸ್ತೆ ಬೇಕು, ಕುಡಿಯಕ್ ನೀರ್ ಬೇಕು, ಇವುಗಳನ್ನ ನಾವು ಅಟ್ಲೀಸ್ಟ್
ಅದೇ ಸ್ವಚ್ಛತೆ, ಬೀದಿ ದೀಪ ಸರ್, ಬೀದಿ ದೀಪ ಮಾಡ್ತಾ ಇದ್ದೀವಿ. ಕಂಪ್ಲೇಂಟ್ ಬಂದು ಅಟೆಂಡ್ ಮಾಡಿಸ್ತಾ ಇದ್ದೀವಿ. ನಮ್ಮ ಗಮನ ತನ್ನಿ, ಏನಾದ್ರು ಈ ರೀತಿ ಸಮಸ್ಯೆ ಇದೆ.
ಸರ್, ಈಗಾಗಲೇ ನಾವು ನಿಮ್ಮ ರಿಕ್ವೆಷನ್ ಕೊಟ್ಟಿದ್ದೀವಿ. ಅಟ್ಲೀಸ್ಟ್ ಸ್ಟ್ರೀಟ್ ಲೈಟ್ ಆರು ಹಾಕ್ಸಿ. ಎಲ್ಲ ನಮ್ಮ ಕೈನ ದುಡ್ಡು ಹಾಕ್ಬಿಟ್ಟು ಎಲ್ಲ ತಮಗೂ ಸ್ಟ್ರೀಟ್ ಲೈಟ್.
ಹಾಂ ಸರಿ ಸರ್, ನಾವು ಅದನ್ನೇ ಸರ್ ಎಲ್ಲ ಹೊಸ ಬಡಾವಣೆಗಳ ಹಸ್ತಾಂತರ ಆಗಿರೋದನ್ನ ಪಟ್ಟಿ ಮಾಡಿ ಟೆಂಡರ್ ಪ್ರೊಸೆಸ್ ಮಾಡ್ತಾ ಇದ್ದೀವಿ ಸರ್. ಅದಕ್ಕಾಗಿ ಸೊ ಅಲ್ಲಿವರೆಗೆ ಸಣ್ಣ ಪುಟ್ಟ ಸಮಸ್ಯೆ ಇದ್ರೆ ನಾವು ಅಟೆಂಡ್ ಮಾಡ್ಕೊಡ್ತೀವಿ.
ಸರ್,
ಈಗ ಟೆಂಡರ್ ಸೇರಿದ್ದೀವಿ, ಅದು ಸೇರಿಸಿದ್ದೀವಿ.
ಇನ್ನೊಂದು ದಯವಿಟ್ಟು 3 ದಿವಸ ಬರಕ್ಕೆ ಹೇಳಿದ್ರಿ ಕಸದ ಗಾಡಿನ, ಆದರೆ 2 ದಿವಸ ಬರೋದು.
ಹಾಂ, ಅದ್ರ ಬಗ್ಗೆ ಬರ್ತೀನಿ, ನೆಕ್ಸ್ಟ್ ಬರ್ತೀನಿ ಸರ್, ಹೇಳ್ತೀನಿ.
ಮಂಡೇ ಆ್ಯಂಡ್ ಫ್ರೈಡೇ ಬರ್ತಾರೆ. ವೆನಸ್ಡೇ ಪ್ರಾಮಿಸ್ ಮಾಡಿದರು ಸರ್, ಆದರೆ ಬರ್ತಾಯಿಲ್ಲ.
ಎಸ್ ಎಸ್ ಸರ್, ಸರ್ ಈಗ ಹೇಳ್ತೀನಿ, ಕ್ಲೀನ್ ವಿಷಯ ಹೇಳ್ತೀನಿ, ವೆಹಿಕಲ್ ವಿಷಯ.
ವೆನಸ್ಡೇ ಬರ್ತಾಯಿಲ್ಲ.
ನಮ್ಮಲ್ಲಿ ಆಲ್ರೆಡಿ ಈಗ ಹೊಸ ವೆಹಿಕಲ್ ಬಂದಿವೆ ಸರ್.
ಆಯಿತು.
ಅದನ್ನು ರಿಲೀಸ್ ಮಾಡೋದಕ್ಕೆ ಡ್ರೈವರ್ಗೊಂದು ಟೆಂಡರ್ ಪ್ರೊಸೆಸ್ ಆಗಿತ್ತು. ಟೆಂಡರ್ ಕೂಡ ಇವತ್ತು ನಾಳೆ ಫೈನಲೈಸ್ ಆಗೋ ಇದೆ ಅಂದ್ರೆ ಟೆಂಡರ್ ಕೊಟ್ಟು ರೀಟೆಂಡರ್ ಕರೆದಿದ್ದೀವಿ ಏಕೆ ಟೆಕ್ನಿಕಲ್ ಇಶ್ಯೂ ಅಂತ. ಅದಾದ್ರೆ ಸರ್ ಡ್ರೈವರ್ಗಳು ಬರ್ತಾರೆ, ಇಮಿಡಿಯೇಟ್ ಆ ಭಾಗಕ್ಕೆಲ್ಲ ಹೊಸ ವೆಹಿಕಲ್ ಬರುತ್ತೆ ಸರ್. 100% ಕ್ಲೀನಿಂಗ್ ನಮ್ಮ ಹತ್ರ 4 ವೆಹಿಕಲ್, ಒಂದು JCB ಮತ್ತೆ ಇನ್ನೊಂದು ಟ್ರ್ಯಾಕ್ಟರ್ ರೆಡಿ ಇದೆ. ಅದು ಡ್ರೈವರ್ ಟೆಂಡರ್ ರಿಲೀಸ್ ಆದ ತಕ್ಷಣ ನಾವು ಸ್ಟಾರ್ಟ್ ಮಾಡ್ತೀವಿ. ನಿಮಗೆ ಆ ಕಡೆ ಹೊಸ ವೆಹಿಕಲ್ ಒಂದನ್ನು ಅಪ್ ಮಾಡ್ತೀವಿ.
ಡೈಲಿ
ಈಗಿರೋ ವೆಹಿಕಲ್ ಕಡಿಮೆ, 6 ವೆಹಿಕಲ್ ಇದೆ. ಮೂಡಾ ಬಡಾವಣೆ ಹಸ್ತಾಂತರ ಆದ ತಕ್ಷಣ ವ್ಯಾಪ್ತಿ ಜಾಸ್ತಿ ಆಯಿತು. ನಮಗೆ ಮೊದಲಿದ್ದದ್ದು ವೆಹಿಕಲ್ ಸೀಮಿತವಾಗಿತ್ತು, ಈಗ ಅಗಲ ಜಾಸ್ತಿ ಆಯಿತು. ಸಡನ್ ಆಗಿ ನಾವು ಅದನ್ನ ಸರ್ವಿಸ್ ಕೊಡೋಕ್ಕೆ ಕಷ್ಟ ಆಗ್ತದೆ. ಈ ಹೊಸ ವೆಹಿಕಲ್ ಡ್ರೈವರ್ ಆದ ತಕ್ಷಣ ನಿಮಗೆ ಡೇ ಬೈ ಡೇ ಆಲ್ಟರ್ನೇಟ್ ಮಾಡ್ತೀವಿ ನಾವು, ನೋ ಪ್ರಾಬ್ಲಮ್ ಸರ್.
ಆಯ್ತು ಆಯ್ತು,
ಕ್ಲೀನಿಂಗ್
ಬಲ್ಬೆಲ್ಲ ತೆಗೆದು ಆದಷ್ಟು ಬೇಗ ಸ್ಟ್ರೀಟ್ ಲೈಟ್ ಹಾಕಿ.
ಖಂಡಿತ ಸರ್. ಅಲ್ಲ, ಸ್ಟ್ರೀಟ್ ಲೈಟ್ ನಿಮ್ಗೆ ಹೇಳಿದಲ್ಲ ಸರ್, ಅದು ಕೂಡ ಟೆಂಡರ್ ಇದೆ ಸರ್. ಈಗ ಹೊಸ ಬಡಾವಣೆ ಹಸ್ತಾಂತರ ಇದೆ. ಆದರೆ ಪ್ರಸ್ತುತ ನಮ್ಗೆ ಯಾರು ಕಂಪ್ಲೇಂಟ್ ಮಾಡಿದ್ರೆ ಇಮಿಡಿಯೇಟ್ ಒಂದೊಂದು ಲೈಟ್ ಹಾಕೊಡ್ತಾ ಇದೀವಿ. ನಮ್ಮಲ್ಲಿ ಟೆಂಡರ್ ಇಲ್ಲದೆ ಹೋದ್ರು ನಾವು ಹಾಕೊಡ್ತಾ ಇದೀವಿ ಸರ್. ಆ ರೀತಿ ಬೇಜಾರು ಇಶ್ಯೂ ಇದ್ರೆ ನಂಗೆ ಹೇಳಿ ಸರ್, ಹಾಕೊಡ್ತೀವಿ
ಈಗ ನೀವು ಸೀಟ್ ಲೈಟು ಒಂದ್ ನಿಮಿಷ ಸರ್, ಒಂದ್ ನಿಮಿಷ,
ಈಗ ಅಲ್ಲಿ ಕರೆಂಟ್ ಇದೆಯಾ ಇಲ್ವಾ ನಿಮಗೆ? ಅಲ್ಲಿ ಇದೆಯಾ? ಬಲ್ಬ್ ಇದೆಯಾ ಆಲ್ರೆಡಿ?
ಬಲ್ಬಲ್ಲಿ ನಾವು ಹಾಕ್ತೀವಿ.
ಸರ್.
ಅದ್ರ ಬಗ್ಗೆ
ಆಲ್ರೆಡಿ
ಇಲ್ಲ ಕೇಳಿ, ನಮಗೆ ಹೇಳ್ಬಿಡ್ತೀನಿ.
ನಾವು
ಸೀಟ್
ಬಡಾವಣೆಗಳದ್ದು ಹೇಳ್ಬಿಡ್ತೀನಿ. ಬಡಾವಣೆಗಳದ್ದು ಇಲ್ಲಿವರೆಗೂ ಅವರೇ ಮೇಂಟೈನ್ ಮಾಡ್ತಾ ಇದ್ರು ಸರ್. ನಮ್ಮ ಹಸ್ತಾಂತರ ಆದಮೇಲೆ ಲೈಟು ಕೂಡ ಹಸ್ತಾಂತರ ಆಗಬೇಕು. ಅದು RR number ಕೊಟ್ಟು ಆ ಲೇಔಟ್ ಡೆವಲಪರ್ ನಮ್ಗೆ ಹಸ್ತಾಂತರ ಮಾಡಬೇಕು. ಮಾಡಿದ ನಂತರ ನಾವು ಅದನ್ನು ತಗೊಂಡು ಮೇಂಟೈನ್ ಮಾಡ್ತೀವಿ ಸರ್. ಆದರೆ ಹಲವಾರು ಬಡಾವಣೆ ಬಂದು ಮಾಡ್ತಾ ಇದ್ದಾರೆ ಈಗ. ಅದು ಕೂಡ ಬಂದಿದ್ರೆ ಅದನ್ನು ನಾವು ಸೇರಿಸ್ಕೊಂಡಿರ್ತೀವಿ, ಟೆಂಡರ್ ಹಾಕೊಂಡಿರ್ತೀವಿ ಈಗ. ಸೊ ನೆಕ್ಸ್ಟ್ ಇನ್ನೊಂದು ತಿಂಗಳಲ್ಲಿ ಎಲ್ಲ ಕ್ಲಿಯರ್ ಆಗುತ್ತೆ ಸರ್.
ಆಯ್ತು, ಓಕೆ. ಬಟ್ ಅದನ್ನ ಈಗ ನೋಡಿ, ಒಂದ್ ತಿಂಗಳು ಅಂತ ಹೇಳ್ಬಿಟ್ರೆ ನಾನು ಹೇಳಕ್ ಬರ್ತಾ ಇದೆ, ಅಲ್ಲಿಗೆ ನಾನು ಏನ್ ಮಾತಾಡಂಗಿಲ್ಲ, ಇನ್ನು ಆ ಥರ ಆಗುತ್ತೆ.
ಎಸ್,
ನೀವು ಅವರು ಸೀಟ್ ಲೈಟು ನೀವು ಆರ್ಡರ್ ಮಾಡಿ ಇನ್ನೊಂದು ಮತ್ತೊಂದೇನು ಟೆಂಡರ್ ಕರೆದು ಹಾಕೊಡೋ ತನಕ ಅವ್ರು ಕತ್ಲೆಯಲ್ಲಿ ಇರಕ್ಕಾಗಲ್ಲ, ನೀರ್ ಕುಡಿದೇ ಇರಕ್ಕಾಗಲ್ಲ, ಓಡಾಡದೇ ಇರಕ್ಕಾಗಲ್ಲ.
ಹೌದು. ನಾನು ಅದಕ್ಕೆ ನಿಮ್ಗೆ ಹೇಳಿದೆ, ಮೇಜರ್ ಇಶ್ಯೂ ಇದ್ರೆ ನಾನು ಹೇಳಿದ್ದೆಲ್ಲ
ಅದಕ್ಕೆ ಸದ್ಯಕ್ಕೆ ಒಂದಷ್ಟು ಅದನ್ನ ನೀವು ಮಾಡಿಸಿ ಆಯ್ತಾ. ಫೋನ್ ಮಾಡಿ ಅವ್ರಿಗೆ ಹೇಳಿ ಈ ತರ ಇಶ್ಯೂ ಇದೆ ಅಂತ ವಿಷಯ ತಿಳಿಸಿ, ಒಂದು ವಿಡಿಯೋ ಇನ್ನೊಂದು ಮಾಡ್ಕೊಂಬಂದು ತೋರ್ಸೋರು ಕಣ್ಮುಂದೆ ಅವ್ರು ನೋಡ್ತಾರೆ, ಅದನ್ನ ಮಾಡಿಸಿ
ಅವ್ರ ವಾಟ್ಸಪ್ ನಂಬರ್ ತಗೊಂಡು ಹಾಕಿ.
ಇದೆ.
ವಾಟ್ಸ್ಆಪ್ ನಂಬರ್ ತಗೊಳ್ಳಿ, ಕಳಿಸಿ ಅಲ್ಲಿಗೆ.
ಅವ್ರ ವಾಟ್ಸಪ್ ನಂಬರ್ ತಗೊಂಡು ಅವ್ರ ಕಳಿಸಿ ಅವ್ರು.
ಒಂದು ಇದನ್ನ ಆದಷ್ಟು ಇದನ್ನ ಕ್ಲಿಯರ್ ಮಾಡಿ.
ಎಸ್,
ಒಂದು ಈಗ ನೀವೇನ್ ಹೇಳಿದ್ರಿ, ಆಮೇಲೆ ಅಲ್ಲಿ ಬ್ಲಾಕ್ ಶರ್ಟ್ ಹಾಕೊಂಡು ಅವತ್ತು ನನ್ನ ಹತ್ರ ಗಲಾಟೆ ಮಾಡಿದ್ರಲ್ಲ ಅವಯ್ಯ, ಅವ್ರು ನೋಡಿ, ಅವ್ರು ಲೋಕಲ್ ಇರ್ಲಿ ಯಾರಿರ್ಲಿ ನೋಡಿ, ನ್ಯಾಯ ನೀವು ಅಧಿಕಾರಿ ಇದ್ದೀರಿ ಇಲ್ಲಿ, ಯಾವ್ದೇ ರೀತಿ ಒಬ್ಬ ಪುಡಿ ರೌಡಿನ ಇನ್ನೊಬ್ನ ಇನ್ನೊಬ್ಬ ಅವಕ್ಕೆಲ್ಲ ನೀವು ಮಣಿ ಮಣ ಮಾಡ್ದು ನೀವು ಕಾನೂನು ಪ್ರಕಾರ ಏನಿದೆ ಅದನ್ನ ಕೈ ತಗೊಂಡು ನೀವು ಕೆಲಸ ಮಾಡಿ.
ಹಾಂ, ಲೋಕಲ್. ಹಾಂ, ಖಂಡಿತ ಇಲ್ಲ ಬಿಡಿ ಸರ್, ಅದಕ್ಕೆ ಆಸ್ಪದ ಇಲ್ಲ.
ನೀವು ಅಧಿಕಾರಿಗಳಿದ್ದೀರಿ, ನೀವು ಕೆಲಸ ಕೂರ್ಸಿದೀವಿ ಆ ಕೆಲಸ ಮಾಡ್ಲಿಕ್ಕೆ. ನೀವು ಅವನಿಗೆ ಇನ್ನೊಬ್ಬನಿಗೆ ಎದುರ್ಕೊಂಡಿದ್ರೆ ದಯವಿಟ್ಟು ನಾವು ಬಂದ್ ನಿಲ್ತೀವಿ ಅಲ್ಲಿ, ಅದನ್ನ ಅರ್ಥ ಮಾಡ್ಕೊಳ್ಳಿ.
ಖಂಡಿತ ನೀವು ಅದಕ್ಕೆ ಎದ್ಕೋಬೇಡಿ, ಕೆಲಸ ಮಾಡ್ತೀವಿ. ಅದು ತೆಗಿಸ್ತೀವಿ. ಈಗ ಒಂದು ತೆಗ್ಸಿದೀವಿ, ಅವ್ರೇನು ನಾವು ಕೇಳಿ ಏನಿಲ್ಲ, ಹೋಗಿ ತೆಗ್ಸಿದ್ವಿ.
ಅದು ಕ್ಲಿಯರ್ ಆಗ್ಲಿ ಒಂದು
ಇನ್ನೊಂದು ತೆಗ್ಸೋದಕ್ಕೆ ಅವನಿಗೆ ಟೆಕ್ನಿಕಲ್ ಇಶ್ಯೂ ಅಂದ್ರೆ ಸರಿ ಲೀಗಲ್ ಇಶ್ಯೂ
ಖಂಡಿತ.
ತಗ್ಸೋಂಗಿಲ್ಲ ಸರ್, ಸರ್ ತಗ್ಸೋಂಗಿಲ್ಲ,
ಅವ್ರು ಇನ್ನೊಂದು ವಿಷಯ ಹೇಳಿದ್ರೆ ಸರ್ ಅವತ್ತು
ಆದ್ರೆ ಇಲ್ಲಿ ಇಲ್ಲಿ ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ಒಂದ್ ನಿಮಿಷ ಕೇಳಿ ಹೇಳ್ತೀನಿ.
ವಶ ಪಡ್ಕೊಂಬಿಡಿ, ವಶ ಪಡ್ಸ್ಕೊಂಬಿಡಿ.
ಅವ್ರು ಹೇಳಿದರೆ ನಾವು ಈಗ ನಿಮ್ಗೆ ಹೇಳಿದ್ರೆ ಪ್ರಶ್ನೆ ಮೂಡ ಹಸ್ತಾಂತರ ಆದ್ಮೇಲೆ ನಮ್ಮ ಡಾಕ್ಯುಮೆಂಟ್ಗಳು ಟೈಮ್ ಇಲ್ಲ ಸರ್, ಸ್ಟಾಫ್ ಕಡಿಮೆ ಇದ್ದಾರೆ.
ನನ್ಗೆ ಅರ್ಥ ಆಗತ್ತೆ ಬಿಡಿ. ಈಗ ನಿಮ್ಗೆ ಮೂಡ ಅಂದ್ರೆ ಇಲ್ಲಿಗೆ
ಸೊ ಆದ್ರೂ ನಾನು ಈ ಇದನ್ನ ಕಂಪನಿ ವಿಷಯವಾಗಿ ಅದು ಫೋಕಸ್ ಮಾಡಿದ್ದೀನಿ, ಇಂಜಿನಿಯರ್ ಹೇಳಿದ್ದೀನಿ. ಆ ಲೇಔಟ್ದು ಆ ಹಸ್ತಾಂತರ ಡೀಟೇಲ್ಸ್ ತಗೋತಾ ಇದ್ದೀನಿ. ಅದು ಒಳಗಡೆ ಯಾರಿಗೂ ಆಗಿಲ್ಲ ಅಂತಂದ್ರೆ ನಾನು ಏನಿದೆ ನಿಮ್ಗೆ ಹೇಳ್ತೀನಿ, ಗಮನ ತರ್ತೀನಿ. ಇಲ್ಲ ಅಂತಂದ್ರೆ ಕ್ಲಿಯರ್ ಮಾಡ್ಕೊಡ್ತೀನಿ.
ಹಾಂ
ಮಾಡ್ಲೇಬೇಕು ಸರ್. ಗಮನ ತರೋದ್ರಲ್ಲಿ ಅಲ್ಲಿ ರಸ್ತೆ ಇದ್ಮೇಲೆ, ಸರ್ಕಾರಿ ರಸ್ತೆ ಇದ್ಮೇಲೆ ಸಾರ್ವಜನಿಕರಿಗೆ 100% ಅಲ್ಲಿ ಚೆಕ್ ಮಾಡಿದ್ರಲ್ಲ ಅಷ್ಟೇ.
ಎಸ್, ಮಾಡೇ ಮಾಡ್ತೀನಿ
ಲಾಸ್ಟ್ ಸರ್ ಹೇಳ್ತಾರೆ ಅಲ್ಲಿಗೆ ಎಂಡ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ನೀವು ನೋಡಿದ್ರೆ ಸರ್ ಎಂಡ್
ಇಲ್ಲ ಇಲ್ಲ, ಅಲ್ಲಿವರೆಗೂ ಇದೆ ಮ್ಯಾಮ್.
ಎಸ್ ಸರ್,
ಆಗಿದೆ, ಎಲ್ಲಿ ತನಕ ಇದೆ ಅದು?
ಸರ್. ಈಗ
ಅದು ಫುಲ್ ಎಕ್ಸ್ಟೆಂಡ್ ಬರ್ತದೆ ಸರ್ ಲೇಔಟ್ಗೆ.
ಫುಲ್ ಇದೆಯಾ?
ಹಾಂ, ಲೇಔಟ್ ಹಾಂ ಹಾಂ
ಸರಿ, ಅದ್ರ ದಾಖಲೆ ಸ್ಕೆಚ್ ಎಲ್ಲ ತೆಗಿದೆ ಸರ್, ಎಲ್ಲಿಂದೆಲ್ಲ ಅದು ಸಿಗುತ್ತೆ, ಅದು ಗೊತ್ತಾಗುತ್ತೆ ನಮ್ಗೆ ಸ್ಕೆಚ್ ಅಲ್ಲಿ ಏನಿದೆ
ಎಸ್ ಚೆಕ್
ಸರ್ ಅವತ್ತೇನಂದ್ರು ಇರಿ, ಅವತ್ತೇನಂದ್ರು
ಅಂತ ಅದ್ರದ್ದು. ಹಾ ಹಾ
ಹಾಂ ಹಾಂ ಹಾಂ
ಇನ್ನು ಒಂದು 20 ದಿನದೊಳಗೆ ಎರಡು ಬಿಟ್ಕೊಡ್ತೀನಿ ಅಂದ್ರು. ಅದ ಹೆಂಗ್ ಬಿಟ್ಕೊಡ್ತೀರಿ ಅಂತ ಹೇಳಿದ್ರು.
ಸರ್, ಆಮೇಲೆ ಇನ್ನೊಂದು ವಿಷಯ ಹೇಳಿದ್ರು ಅವ್ರು ಅವತ್ತು,
ಹಾಂ
ಅವತ್ತು ಹೇಳ್ದವನು
ಇಲ್ಲ ಸರ್,
ಅಲ್ಲಲ್ಲ ಅದೊಂದು ಅವ್ರು ಹೇಳ್ತಾರೆ ನನಗೆ ಇನ್ನೊಬ್ಬ ವ್ಯಕ್ತಿ ಮೀಸಲು ಲೈಟ್ ಅಲ್ಲಲ್ಲ, ಅವ್ರು ಎಷ್ಟು ದಬ್ಬಾಳಿಕೆ ಅಂತಂದ್ರೆ ಇವ್ರನ್ನ ನಮ್ಮನೆ ನಾವು ಸ್ವಚ್ಛವಾಗಿ ಇಟ್ಕೊಳಕ್ಕೆ ಪಕ್ಕದ ಮನೆಯವ್ರು ಹಾಳು ಮಾಡ್ಬಿಡೋದ, ಆ ರೀತಿ ಅವ್ರ ಮೈಂಡಲ್ಲಿ ಇರೋದು.
ನಾನು ನೋಡಿದೆ. ಸರ್. ಅವ್ನು ಏನ್ ಅವ್ನು ಏನೇ ಹೇಳ್ಕೊಳ್ಳಿ ಸರ್. ಸರ್, ಆ ವಿಷಯನ ಕ್ಲಿಯರ್ ಇದ್ದೀನಿ ಸರ್.
ಅದಿರಬಾರ್ದು ಅದು.
ನಾನು ಇದ್ದಿದ್ರೆ ನಾನು ಕ್ಲಿಯರ್ ಮಾಡ್ಕೊಡ್ತೀನಿ.
ಅವ್ನು ಹೇಳ್ತಾನೆ ನಾನು ಯೋಗ ಮಾಡ್ತೀನಿ ಸರ್, ಇದನ್ನ ತೆಗಿಸ್ಬೇಡಿ ಅಂತೆ.
ಆ ವಿಷಯ ಅಲ್ಲ ಅದು.
ಅದೇನು ಹೇಳ್ಬಿಡಪ್ಪ, ಏನಿದೆ
ಸರ್, ನಮ್ಮ ಸೈಟ್ ನಮ್ಮ ಮನೆ ಕಟ್ಟಿರೋದು 8 ರಿಂಗ್ ರೋಡಿಂದ ನಮ್ಮ ಮನೆವರೆಗೂ ಇದೆ ಅಂತ ತೋರಿಸ್ತಾ ಇದೆ, ಅದು ಮ್ಯಾಪಲ್ಲಿ ತೋರಿಸ್ತಾ ಇದೆ.
ಸರಿ ಸರಿ ಆಯ್ತಪ್ಪ, ಬಾ ಮನೆ ಹತ್ರ ಬಾ, ಹೇಳ್ತೀನಿ.
ಅದನ್ನು ಕ್ಲಿಯರ್ ಮಾಡಿಸ್ತೀವಿ.
ಅದೇ ವಿಷಯನೇ ಹೇಳ್ತಿರೋದು ನಿಮ್ಗೆ. ಅದೇ ತಾನೆ?
ಸಾರ್ವಜನಿಕ ರೋಡ್ ಆದ್ಮೇಲೆ ಬಿಡಿಸ್ಕೊಡಿ.
ಹಾಂ, ರೈಟ್ ರೈಟ್.
ಇಲ್ಲ, ಅದ್ ಇದ್ದ ಮೇಲೆ ಅವ್ರು ಬಿಡಿಸ್ಲೇಬೇಕು, ಅದೇನಿಲ್ಲ, ತೆಗಿಲಿ ದಾಖಲಾತಿ ಅವರು ಅಂತ ಅದನ್ನೇ ಹೇಳ್ತಾ ಇರೋದು ಈಗ
ಇದೆ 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 ಸರ್, ಇದೆ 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 ಇದೆ
ವಾಟರ್
ಸರ್.
ಇಲ್ಲ, ಗೇಟ್ ತೆಗಿಯೋಣ ಬನ್ನಿ.
ಸರ್, ವಾಟರ್ ಫೆಸಿಲಿಟೀಸ್ ಬಗ್ಗೆ ನಮ್ಮ ಮೇನ್ ಸೊಸೈಟಿಯವರು ಮೂಡದಲ್ಲಿ 95 ಲಕ್ಷ ರೂಪಾಯಿ
ಸರ್, ಒಂದು ನಿಮಿಷ.
ಸರ್, ವಾಟರ್ ಸಮಸ್ಯೆ ನಿಮ್ಗೆ ಹೇಳಿದ್ದೀನಿ.
ಯಾರು
ಒಂದು ನಿಮಿಷ ಹೇಳ್ತೀನಿ ಸರ್.
95 ಲಕ್ಷ ರೂಪಾಯಿ ಕಟ್ಟಿದ್ದಾರೆ.
ಸರ್, ಒಂದು ನಿಮಿಷ.
ಅದರೊಳಗೆ ಇದೆ ರಿಕ್ವೆಸ್ಟ್.
ಮೂಲ ಕಟ್ಟಿದ್ದೀನಿ.
ಇಂಜಿನಿಯರ್ ರೋಡ್ ಇದೆ ಅಲ್ವಾ ಅದು 8 ಅಡಿಗೆ.
ಒಂದು ನಿಮಿಷ, ನೀವಾಗಿ ಹೇಳ್ತಾರೆ.
ಸರ್, ಇಲ್ಲ, ಇಲ್ಲಿ ಎರಡು ಪಾಯಿಂಟ್ ಇದೆ, ಕ್ಲಿಯರ್ ಆಗಿ ಹೇಳ್ತೀನಿ. ಒಂದು ನಡೆದಂತ ಘಟನೆ ನಿಮ್ಗೆ ನೆನಪಿದೆಯೋ ಇಲ್ವೋ. ಒಂದು ರೋಡ್ ಬಿಡೋದಕ್ಕೆ ಅವರು ಏನ್ ಹೇಳಿದ್ರೆ ತಕರಾರು ಹಾಕಿ ಅದನ್ನ ಬಿಟ್ಕೊಡ್ತೀವಿ ಅಂತಂದ್ರು, ನೀವು ಬಂದಿದ್ರಿ ಸ್ಪಾಟ್.
ನಾನು ಬಂದಿದ್ದೆ, ಹೌದು
ಇನ್ನೊಂದಕ್ಕೆ ನಿಮ್ಗೆ ತುಂಬಾ ಕೇಸ್ಗಳ ಬಗ್ಗೆ ಅವ್ರು ಹೇಳಿದ್ರು ವಿಚಾರಗಳನ್ನ.
ಹೌದು.
ನನಗೆ ಇಲ್ಲಿದೆ ಚಿರತೆ ಬರುತ್ತೆ, ಇಲ್ಲಿ ಬಿಡ್ಬೇಕು ಅಂದ್ರೆ ಅಲ್ಲಿ ತೆಗೆಸ್ಕೊಡಿ.
ಅಲ್ಲಿ ತೆಗೆಸ್ಕೊಡಿ.
ಅವರ ಅನುಕೂಲಕ್ಕೆ ಇನ್ನೊಂದು ಬಡಾವಣೆಗೆ ಅವರು ರಿಸ್ಟ್ರಿಕ್ಷನ್ ಹಾಕೋದಕ್ಕೆ ಅವ್ರು ಯಾರು? Point number 1 sir. ಈ ರಿಸ್ಟ್ರಿಕ್ಷನ್ ಇದ್ರು ನೀವು ಅಧಿಕಾರಿಗಳು ತೆಗಿಯೋದಕ್ಕೆ ನಿಮ್ಗೇನಾದ್ರೂ ಅವರು ಸಮಸ್ಯೆ ಒಡ್ತಾ ಇದಾರ, ಕೇಸು ಕೋರ್ಟು ಅಥವಾ ಇನ್ನೊಂದು ರೂಲ್ಸ್ ಅಂತ ಅಂದ್ಬಿಟ್ಟು ಸಮಸ್ಯೆ ಒಡ್ತಾ ಇದಾರ? ಒಟ್ಟಿದ್ರೆ ಏನ್ ಸಮಸ್ಯೆಗಳು ಅದ್ರ ಲಿಸ್ಟ್ ಕೊಡಿ ಸರ್. ಅದಕ್ಕೆ ಯಾವ ಅಧಿಕಾರಿ ಸೀಮಿತವಾಗಿದ್ರೆ ಅದನ್ನ ಹೋಗಿ ಕೇಳ್ತೀನಿ.
ಅಲ್ಲ, ತಮಗೆ ಆಲ್ರೆಡಿ ಹೇಳಿದ್ದೀನಿ ಈಗ.
ಉತ್ತರ ಕೊಡಿ ಸರ್, ಉತ್ತರ. ಓಕೆ,
ಆ ಲೇಔಟ್ ರಿಲೇಟೆಡ್ ನಾನು ಡಾಕ್ಯುಮೆಂಟ್ ತಗೊಂಡು ಡಿಸ್ಕಸ್ ಮಾಡಿ ಕೇಳಿದ್ದೀನಿ ಇಂಜಿನಿಯರ್.
ಇನ್ನೂ ಆಗಿಲ್ಲ ಅದು ಡಾಕ್ಯುಮೆಂಟ್ಸು.
ಒಂದು ನಿಮಿಷ ಹೇಳ್ತೀನಿ ಸರ್. ಹಸ್ತಾಂತರ ಆಗಿದ್ದೀನಿ ಸರ್. ಹೇಳಿದ್ರ ಡೈಲಿ ಖಾತೆದೇ ತುಂಬ ಪಬ್ಲಿಕ್ ಸಮಸ್ಯೆಗಳಿದೆ.
ಅಲ್ಲ, ಅರ್ಥ
ಓಕೆ ಓಕೆ, ಹಾಂ
ನಾವು ಇವತ್ತು ಒಬ್ರು ಹೇಳ್ತೀನಿ ಇಂಜಿನಿಯರ್ ಕಡೆ, ನೆಕ್ಸ್ಟ್ ಡೇ ನನಗೆ ನೆಕ್ಸ್ಟ್ ಕೆಲಸ ನಾನು ಬಿಸಿ ಇರ್ತೀನಿ.
ಆಗುತ್ತೆ ಬಿಡಿ.
ಹಾಂ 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 ಓಕೆ ಓಕೆ.
ಈಗ ನೀವು ಬರೋಕ್ಕೆ ಮುಂಚೆ ಎಷ್ಟು ಜನ ಬಿಸಿ ಇದ್ರು, ಆಮೇಲೆ ಇನ್ನು ಬರೋಕ್ಕೆ ಕೇಳಿದೆ ಅದಕ್ಕೆ.
ಹಾಂ, ಎಲ್ಲಿದ್ದೀನಾ?
ಸೊ ಹಿಂಗಿರುತ್ತೆ. ಈ ಸಣ್ಣ ಪುಟ್ಟ ಸಮಸ್ಯೆ ಇದೆ, ಅಷ್ಟು ಬಿಟ್ಟರೆ ಈ ಸಮ ಇದಿಲ್ಲ. ಬಟ್ ಇಂಜಿನಿಯರ್ ಹೇಳಿದ್ದೀನಿ ಈಗ, ಹೇಳಿದ್ದೀನಿ, ಎರಡು ಕಡೆ ಇದೆ
ಈಗ ನೋಡಿ, ಇಂಜಿನಿಯರ್ ಇರೋದು ಒಬ್ಬರೇ. ಅವರು ಈ ಕಡೆ ಆ ಕಡೆ ಎರಡು ಕಡೆ ನೋಡಬೇಕು. ಅಲ್ಲೂ ಕೆಲಸ ಆಗಲ್ಲ, ಇಲ್ಲೂ ಕೆಲಸ ಆಗಲ್ಲ. ಇದು MLA ಸಾಹೇಬ್ರಿಗೂ ಗೊತ್ತಿರೋ ವಿಷಯ ಅಂತ ಅವ್ರು ಇವತ್ತು
ಎಲ್ಲ ಹೋಗುತ್ತೆ. ಇರಲಿ, ಅದೇನೇ ಸಮಸ್ಯೆ ಇದ್ರು ನಾವು ಕೆಲಸ
ಇಲ್ಲ ಇಲ್ಲ, ಇರ್ಲಿ ಅಲ್ಲ ಸರ್, ಇಲ್ಲ ಇಲ್ಲ,
ಇಲ್ಲ, ನೀವು ಅಲ್ಲಲ್ಲ, ನಿಮ್
ಅಲ್ಲಲ್ಲ, ನನ್ನ ಕೆಲಸ ನಾನು ಮಾಡಬೇಕು.
ಸಮಸ್ಯೆನ MLAಗೆ ಇರ್ಲಿ ಅಂತ ಹೇಳೋದಕ್ಕೆ ಆಗದೇ ಇಲ್ಲ.
ಸ್ಟಾಫ್ ಕಮ್ಮಿ ಇದ್ರು ಕೆಲಸ ಮಾಡಕ್ಕಾಗಲ್ಲ ನೀವು.
ಇರಲಿ ಅಂತಂದ್ರೆ
ಸ್ಟಾಫ್ ಕಡಿಮೆ ಇದ್ರು
ಒಂದ್ ನಿಮಿಷ ಸರ್, ಒಂದು MLA ಇಂದ ಸಮಸ್ಯೆ ಅಥವಾ ಇದು ಸರ್ಕಾರಿ ಸಮಸ್ಯೆ ಇರ್ಲಿ ಅಂತ ಬಿಡಕ್ಕಾಗಲ್ಲ ಸರ್.
ಒಂದು ನಿಮಿಷ ಸರ್, ಹಂಗಲ್ಲ ಸರ್, ಹಂಗಲ್ಲ. ಕಚೇರಿ ಅಂದಾಗ
ನನ್ಗೆ ಇನ್ನೊಂದು ಪಾಯಿಂಟ್ ನಾನು ಕ್ಲಿಯರ್ ಮಾಡಿಲ್ಲ, ಕೇಳ್ಕೊಡಿ ಸರ್. ನಿಮ್ಗೆ ಒಂದು ಮೂಡ ಸೈಟ್ ನಿಮ್ಗೆ ಅದ್ ಬಂದ್ರೆ ಈಗ ಒಂದು ಕ್ಲೀನಿಂಗ್ ವಾಹನಕ್ಕೆ ಬರೋದಕ್ಕೆ ಎಕ್ಸ್ಟೆಂಡ್ ಆದಾಗ ಸಮಸ್ಯೆ ಅಂದ್ರೆ ಈ ತರ ಅವರ ಅನುಕೂಲಕ್ಕೆ ಯಾವುದೋ ಒಂದು ದೊಡ್ಡ ಮಟ್ಟದಲ್ಲಿ ಅಧಿಕಾರಿಶಾಹಿ ವರ್ಗ ಅಥವಾ ಆಡಳಿತ ವರ್ಗ ನಿಮ್ಗೆ ಎಕ್ಸ್ಟೆಂಡ್ ಮಾಡ್ಬಿಟ್ಟು ಸರ್ಕಾರಿ ಅಧಿಕಾರಿಗಳಿಗೆ ಇಲ್ಲದೆ ಇರೋ ಷರತ್ತು ಹಾಕ್ಬಿಟ್ಟು ಸಾರ್ವಜನಿಕರಿಗೆ ತೊಂದರೆ ಕೊಡೋದು ಎಷ್ಟು ಸರಿ? ಆ ತರ ಷರತ್ತು ಹಾಕಿದ್ರೆ ತಿಳಿಸಿ ನಾವು ಸಾರ್ವಜನಿಕರಿಗೆ ಹೇಳ್ಬೇಕು.
ಹೇಳಿಲ್ಲ ಸರ್. ಈಗ ಇಂಜಿನಿಯರ್
ಒಂದು ಮೂಡ ಸೈಟ್ ನವರು ಬೇರೆ ಅಧಿಕಾರಿಗಳಿಗೆ ಪಟ್ಟಣ ಪಂಚಾಯತ್, ಗ್ರಾಮ ಪಂಚಾಯತ್ ಇಂದ್ರ ಮೂಡಾಗ ಕೊಟ್ಬಿಟ್ಟು ಅವರು ಇಲ್ದಿರೋ ರೂಲ್ಸ್ ತಂದ್ರೆ ಅಧಿಕಾರಿಗಳು ಏನ್ ಮಾಡ್ತಾರೆ? ಇದನ್ನ ಕೇಳ್ಬೇಕಾದವ್ರು ಯಾರು? ನಾನ್ ಕೇಳ್ತಾ ಇರೋದು ಅದು ಸರ್. ನೀವು ದ್ವಾರಕಾ ನಗರಕ್ಕೆ ಸೌಕರ್ಯ ಒದಗಿಸ್ಕೊಡಕ್ಕೆ ನಿಮ್ಗೆ ಸಮಸ್ಯೆ ಇದೆ, ಒಪ್ಕೊಳ್ತೀನಿ. ಈ ರಿಸ್ಟ್ರಿಕ್ಷನ್ ಎಲ್ಲ ಹಾಕಿದವ್ರು ಯಾರು? ಒಂದು ಒಳ್ಳೆ ಕೆಲಸ ಮಾಡೋದಕ್ಕೆ ಅಧಿಕಾರಿ ಇರುವಂತ ರಿಸ್ಟ್ರಿಕ್ಷನ್ ಹಾಕಿದ ಸರ್ಕಾರವನ್ನ ನಾವು ಜನಗಳು ಮತ
ಇದ್ರು ಹಾಗೆ ಹೇಳಿ ಸರ್, ಯಾರಿದ್ರು
ಸರ್, ಈಗ
ಕೊಡ್ಬೇಕಾ?
ನಾವು ಪ್ರಶ್ನೆ ಮಾಡ್ತೀವಿ ನಾವು.
ನಾವು ಅದನ್ನ ತಮ್ಮ ಕಂಪ್ಲೇಂಟ್ ವಿಷಯ ಮಾಡಿದ್ದೀನಿ.
ನನ್ಗೆ ಅರ್ಥ ಆಯ್ತು ಸರ್,
ಅದ್ರ ಬಗ್ಗೆ ನಾನು ಫೋಕಸ್ ಮಾಡಿ ಅಪ್ಲೈ ಮಾಡಿಸ್ಕೊಳ್ತೀನಿ.
ನೀವು ಕ್ರಮ ತಗೋತಿದ್ದೀರಾ, ಬಟ್ ಏನ್ ಆಗ್ತಿದೆ ಅನ್ನೋದು ವಿಚಾರ ಬೇಕಲ್ಲ ನಮ್ಗಿಲ್ಲಿ.
ನಾವು ಅದನ್ನ ಕೇಳ್ತಾ ನಿಮ್ ಬಗ್ಗೆ ಹೇಳ್ತಾ ಇದ್ದೀವಿ,
ನಿಮ್ ಬಗ್ಗೆನೇ ನಾವು ಮಾತಾಡ್ತಾ ಇರೋದು. ಕೆಲಸ ಮಾಡೋರು ಕೈ
ಒಬ್ಬ ದಕ್ಷ ಅಧಿಕಾರಿನ ಕೈ ಕಟ್ಟಾಕ್ಸ್ತಾ ಇದ್ದಾರೆ.
ಇನ್ನೊಬ್ಬ ಇಂಜಿನಿಯರ್ ಹಾಕೋದಕ್ಕೆ ನಡೀತಾ ಇದೆ ಪ್ರೊಸೆಸ್.
ಓಕೆ.
ಅದಾದ್ರೆ ಈ ಸಲ ಆದೇಶ ನಮಗೆ
ಅದ್ ಮಾಡಿ ಬೇಗ. ಸ್ಟಾಫ್ ಇದ್ರೆ ತಾನೇ ಸರ್ ಕೆಲಸ.
ಒಂದು ಕಾಲ್ತುಳಿತದ ವಿಚಾರಕ್ಕೆ ಅವ್ರು ಬಂದಿರೋದಕ್ಕೆ ಒಂದು ಇದು ಅನಾಲಾಯಕ್ ಸರ್ಕಾರ ಒಬ್ಬ ಕಮಿಷನರ್ ಇದ್ ಮಾಡಿದ್ದಾರೆ. ಅಂತದ್ರಲ್ಲಿ ನಾವು ಸರ್ಕಾರಿ ಅಧಿಕಾರಿಗಳಿಗೆ ಬೆಂಬಲ ಕೊಡ್ಬೇಕು ತಾನೆ, ದಕ್ಷ ಅಧಿಕಾರಿಗಳಿಗೆ. ಬರೀ ಬಂದು ನಾವು ಮೂಲ ಸೌಕರ್ಯಕ್ಕೆ ಇದ್ ಕೊಟ್ಬಿಟ್ಟು ಹೊರಟೋದ್ರೆ
ಆ ವ್ಯಕ್ತಿ
ಅಲ್ಲಿಗೆ ಹೊಸಬ್ರು ಹಾಕ್ತಾರೆ ಅಷ್ಟೇ.
ಅಲ್ಲ ಅಲ್ಲ, ಹೊಸಬ್ರದಷ್ಟೇ ಅಲ್ಲ ಸರ್, ಹೇಳಿ ಈಗ ಬಡಾವಣೆ ಹಿಂಗ್ ಆಗ್ತಿದೆ ನಿಮ್ಗೆ ಏನಾದ್ರು ಅವರು
ನಾನು
ಆಮೇಲೆ ಇನ್ನೊಂದು ವಿಷಯ ಹೇಳ್ತೀನಿ ಸರ್, ಅವ್ರು ಬಡಾವಣೆಯವರು ಏನ್ ಹೇಳಿದ್ರು ಅಂದ್ರೆ ಕೋರ್ಟಿಂದ ನನಗೆ ಆದೇಶ ಕಾಪಿ ಇದೆ ಅಂತ ಹೇಳಿ.
ಹಾ ಹಾ ಹೌದು.
ಸರ್, ಈಗ
ಏನ್ ಸರ್ ಅವ್ರ ಕೋರ್ಟಿಂದ ಆದೇಶ ಸರ್ಕಾರಿ
ಅರ್ಧ ಗಂಟೆ ನಾನು ಇಂಜಿನಿಯರ್ ಜೊತೆ
ಕೇಳಿ ಸರ್, ನನಗೂ ಹೇಳಿದ್ರು, ಇದ್ರ ಕಾಪಿ ಕೊಡಿ ಕೇಳಿದೀನಿ, ಅವ್ರ ಇಲ್ಲ ಕಾಪಿ. ಓಕೆನಾ, ಕ್ಲಿಯರ್. ನಾನೀಗ ನನ್ನ ವ್ಯಾಪ್ತಿಯಲ್ಲಿ ಏನಿದೆ ನಮ್ಮ ಡಾಕ್ಯುಮೆಂಟ್ ಚೆಕ್ ಮಾಡಿ ಆ ಕೆಲಸ ನಾನು ಮಾಡ್ತೀನಿ ಸರ್.
ಸರ್ ಇಲ್ಲ ಅಂದ್ರೆ ಕ್ಲಿಯರಿಟಿ ಇಲ್ಲೇ ಆಯ್ತು ನೋಡಿ, ಅವ್ರು ಬೇಕು ಅಂತ ದಬ್ಬಾಳಿಕೆ ಮಾಡ್ತಾರೆ.
Don't worry.
ಅಂದ್ರೆ ಹೇಳ್ತಾ ಇದ್ರೆ ಕೋರ್ಟ್ ಹೇಳ್ತಾರೆ ಹೊರತು ಏನು
ಅದು ತಪ್ಪಿದೆ. ಆ ದಬ್ಬಾಳಿಕೆಗೆ ನೀವು ಮಣಿಬೇಡಿ, ಏನೇ ಇದ್ರು ನಮ್ ಗಮನಕ್ಕೆ ತನ್ನಿ, ನಾವು ನೋಡ್ತೇವೆ ಅದು ಯಾರೇ ಆಗ್ಲಿ.
ಇಲ್ಲ ಸರ್, ಇಲ್ಲಿ ಇನ್ನೊಂದು ವಿಚಾರ ಇದೆ.
ನಿಮ್ಗೂ
ಆ ಬಡಾವಣೆಯವ್ರಿಗೂ ನಮಗೂ ಯಾವುದೇ ದ್ವೇಷ ಇಲ್ಲ. ಅವರು ಬದುಕಬೇಕು,
ಸರ್, ಯಾರಂತ ಗೊತ್ತಿಲ್ಲ ನಮ್ಗೆ.
ನ್ಯಾಯವಾಗಿದೆ ಸರ್.
ಗಿರೀಶ್ ಅವರು ಒಂದೇ ನಮ್ಗೆ, ರವಿ ಅವರು ಒಂದೇ.
ಇದಿಲ್ಲ. ಈಗ ಏನಾಗುತ್ತೆ, ನಮಗೆ ಅವತ್ತು ಹೇಳಿದ್ರಿ ಅವ್ರೇನೋ ಮಾತಾಡ್ದ.
ಹೌದು.
ನಾವು ಈಗ ಅವೆರಡೂ ಹೊರತುಪಡಿಸಿ ಆ ಕೆಲಸ ಮಾಡೋದಕ್ಕೆ ನಾವು ಫೋಕಸ್ ಮಾಡೋದು.
ಮಾಡಿ ಸರ್, ಮಾಡಿ, ಒಳ್ಳೇದು ಸರ್.
ಆಯ್ತು, ಈಗ ಇದು ನಿಮ್ಗೆ ದ್ವಾರಕಾ ನಗರ ಕ್ಲಿಯರ್
ನಿಂತ್ಕೊಂಡು ಬಿಡಿಸ್ಕೊಟ್ಬಿಡಿ ಸರ್. ಈಗ ಇದು ಈಗೆಲ್ಲ ಕ್ಲಿಯರ್ ಆಗಿದೆ.
ಮಾಡ್ತಾರೆ ಮಾಡ್ತಾರೆ ಮಾಡಿ.
ಆಯ್ತು, ಈಗ ಅವರು ದಾಖಲಾತಿಗಳು ತಗೋಬೇಕಲ್ಲ.
ಎಲ್ಲಿ ಸಾರ್ವಜನಿಕ ರೋಡ್ಗೆ ಯಾವ್ದಾರು ದಾಖಲಾತಿ ಸರ್?
ತಗೊಳ್ಳಿ ಈಗ. ಅದಲ್ಲ ಅದಲ್ಲ, ಈಗ ಅವ್ರಿಗೆ ಸ್ಟ್ರೀಟ್ ಲೈಟ್ ಇನ್ನೊಂದು ಮತ್ತೊಂದು
ತೋರಿಸ್ತಾ ಇದ್ರಲ್ಲ, ಅವ್ರ ಹತ್ರ ಸ್ಕೆಚ್ ಇದೆ ಅಲ್ಲ.
ಅವ್ರು ಹೇಳಿ ಸರ್, ಮಾತಾಡ್ತಾರೆ, ಅವ್ರಿಗೆ ಅವ್ರ ಪರ್ಮಿಷನ್ ಕೊಡು ಸ್ವಲ್ಪ.
ಇದು ಫೈನಲ್ ಅವರು ಮಾಡ್ಕೊಡ್ಬೇಕಂತ ಈಗ ಫೈನಲ್.
ಇದು ಯಾವ ಕೇಸ್ ಇದು?
ಸರ್ ನೋಡಿ, ಮಲ್ಲ ಅಂತ, ಮಲ್ಲ ಇಲ್ಲಿ.
ಮಲ್ಲಣ್ಣ ಅವ್ರು ಬಂದು ನೀವು
ನೋಡಿ ಸರ್, ಈಗ ಸರ್ಕಾರದಿಂದ 2 ಎಕರೆ 23 ಗುಂಟೆ ಅವ್ರಿಗೆ 3.5 ಗುಂಟೆ ಅವ್ರಿಗೆ ಮಂಜೂರಾತಿ ಆಗಿದೆ. ಈ 40-45 ವರ್ಷದಿಂದ ಅವರು ಸ್ಥಳದಲ್ಲಿ ಮನೆ ಕಟ್ಕೊಂಡು ವಾಸವಾಗಿದ್ದಾರೆ, ಕಂದಾಯ ಕಟ್ಟಿದ್ದಾರೆ, ಎಲೆಕ್ಟ್ರಿಸಿಟಿ ಕಟ್ಟಿದ್ದಾರೆ. ಅಲ್ಲಿ ಹೇಳಿದ್ದಾರೆ ಸರ್, ಆಲ್ರೆಡಿ ಬಂದು ಅವ್ರು ಹೇಳಿದಾಗಿದೆ, ಬೇಕಾದ ಸರಿ ಹೇಳಾಗಿದೆ.
ಏನಾಗಿದೆ ಅದನ್ನ ಹೇಳಿ.
ಏ ಇಲ್ಲಿಯಪ್ಪ, ಆಯ್ತು,
ಅವರು ಒಂದೆರಡು ನಿಮಿಷ ಸರ್, ಆಯ್ತು.
ಹೇಳಿ ಸರ್.
ಸರ್, ನಿಮ್ಗೋಸ್ಕರನೇ ಪಬ್ಲಿಕ್ಕಿಗೆ ಸುಮ್ಮನೆ, ನಾಳೆ ನಿಮ್ಗೂ ತೊಂದರೆ ಆಗ್ಬಾರ್ದು ಇದು.
ಬಿಡಿ, ಬಿಡಿ, ಏನಿಲ್ಲ. ಕೊಡಿ ಕೊಡಿ.
ಸರ್, ನೀವು ಹೋಗಿ ಸರ್, ನೀವು ಹೋಗಿ ಸರ್.
ಒಂದ್ ನಿಮಿಷ, ಪಕ್ಷದ ಕಾರ್ಯಕರ್ತರು ನಾವಿಲ್ಲಿ ಮಾತಾಡ್ಬೇಕಾದ್ರೆ ಪದಾಧಿಕಾರಿಗಳು ಬೇರೆ ಯಾಕೆ ಮಾತಾಡ್ತಿದ್ರ? ಸೈಲೆಂಟ್ ಆಗಿರಿ.
ಇವ್ರಿಗೂ ಅಟೆಂಡ್ ಮಾಡ್ತೀವಿ, ನಿಮ್ಗೂ ಅಟೆಂಡ್ ಮಾಡ್ತೀವಿ. 5 ನಿಮಿಷ ಇರಿ, 5 ನಿಮಿಷ ಇರಿ.
ಸರ್ ನೋಡಿ ಸರ್, ನಿಮ್ದು ಏನೋ ಕೆಲಸ ಇದೆ ಅಂತ ನಾವ್
ಒಂದ್ ಕೆಲಸ ಮಾಡಿ.
ನೀವು ಅಟೆಂಡ್ ಮಾಡಿ.
ನೋಡಿ.
ನೀವು ಅಟೆಂಡ್ ಮಾಡಿ ಸರ್.
ಸೈಲೆಂಟ್ ಆಗಿರಿ.
ಹೇಳಿ ಸರ್.
ಅವ್ರು ಹೇಳಿ, ಹೇಳಿ.
ತಿಳಿಸ್ಬಿಡ್ಲಿ, ಅಲ್ಲಿ ಅಷ್ಟು ದೊಡ್ಡ ಕೆಲಸ ಮಾಡ್ಲಿ.
ಅವ್ರು ಏನಾದ್ರು ಆಕ್ಷನ್ ರಿಯಾಕ್ಷನ್
ಹೋಗಿ ಸರ್, ಹೋಗಿ ಸರ್.
ಅದಕ್ಕೆ ಇಟ್ಕೊಂಡು ಇಲ್ಲೇನು ಹೇಳ್ತಾರೆ ಕಂಪ್ಲೇಂಟ್
ನಾನು ಕಳಿಸ್ತೀನಿ, 5 ನಿಮಿಷ ಇರಿ.
ಅವರು ಸಾರ್ವಜನಿಕರು
ಅವ್ರು ಅಡ್ಜಸ್ಟ್ ಮಾಡ್ಕೋತಾರೆ.
ಕುಮಾರಸ್ವಾಮಿ.
ಇರಬಾರ್ದು ಅಂತ ಅವ್ರು
ಕುಮಾರ್, ನಾನು attend ಮಾಡ್ತೀನಿ, 2 ನಿಮಿಷ.
ಬನ್ನಿ ಸರ್, ನೋಡಿ.
ಒಬ್ಬೊಬ್ರೊಂದ್ ಮಾತು ಕೇಳಿದ್ರೆ ಒಬ್ರು ಏನು
ಕುಮಾರಸ್ವಾಮಿ,
ಒಬ್ರು ಕುಂತ್ಕೊಂಡು
ಇಸ್ಕೊಳ್ಳಿ.
ಯಾರು ಅಪ್ಲಿಕೇಶನ್ ಕೊಟ್ಟರು ವಿಷಯ ಮಾಡಿ, ಯಾರು ಖಾತೆ ವಿಷಯ ಕೊಟ್ಟರು ಇವತ್ತು ನಿನ್ನೆ ಇವತ್ತು ನಾಳೆ ನಾನೇ ಹೊಂಟಾಗ್ತಾ ಇಲ್ಲ.
ಇರ್ಲಿ ಇರ್ಲಿ, ಮಾತಾಡ್ಬೇಡಿ, ನಾವು ಸಹಜ, ಅವ್ರಿಗೂ ಫ್ರಸ್ಟ್ರೇಷನ್ ಆಗುತ್ತೆ.
ಶುಕ್ರವಾರ ಬರಕ್ಕೆ ಹೇಳಿ.
ಅವ್ರು ಹೇಳ್ತಾರೆ,
ಹೌದೌದು, ಅದರ ಸಮಸ್ಯೆನ ಬಗೆಹರ್ಸಕ್ ಬಂದಿರೋದು ಸಾರ್ವಜನಿಕರೇ ತಾನೆ.
ಬೇಗ ಮುಗಿಸಿ ನಿಮ್ದು. ಅವ್ರಿಗೆ
ಅವ್ರ ಕೆಲಸ ಮಾಡಕ್ ಬಂದಿದ್ದು.
ಹೇಳಿ ಸರ್, ಹೇಳಿ ಬೇಗ.
ಹೇಳಿ.
ಸರ್,
ಹೇಳಿ ಮಲ್ಲಣ್ಣ, ಹೇಳಿ ನೀವು ಅಲ್ಲಿ.
ಅವ್ರಿಗೆ ಹೇಳಿ, ಅವ್ರಿಗೆ.
ನಮಗೆ ಸರ್ಕಾರದ ಭೂ
ನಿಮ್ಗೆ ಏನಾಗ್ಬೇಕು ಅದನ್ನ ಹೇಳಿ.
ಸುಧಾರಣಾ ಕಾಯ್ದೆಯಲ್ಲಿ 2 ಎಕರೆ 3 ಗುಂಟೆ ಜಮೀನು, 2 ಎಕರೆ 3 ಗುಂಟೆ ಜಮೀನು ಮಂಜೂರಾಗಿದೆ.
ಅಲ್ಲ, ಅವ್ರಿಗೆ ಹೇಳಿ, ಅವ್ರಿಗೆ ಹೇಳಿ.
ಓಕೆ,
ಒಟ್ಟಲ್ಲಿ 4 ಜನ, 3 ಜನಕ್ಕಾಗಿ ಒಬ್ಬರಿಗೆ 1 ಎಕರೆ 2 ಎಕರೆ 3 ಗುಂಟೆ, ನಮಗೆ 2 ಎಕರೆ 3 ಗುಂಟೆ, ಇನ್ನೊಬ್ರಿಗೆ 1 ಎಕರೆ 37 ಗುಂಟೆ ಜಮೀನು ಮಂಜೂರಾಗಿರ್ತದೆ. ಅದರಲ್ಲಿ ನಾವು ಆಲ್ರೆಡಿ 40 ವರ್ಷದಿಂದ ವಾಸ ಇದ್ದೀವಿ. ಅದಕ್ಕೆ ಎಲೆಕ್ಟ್ರಿಸಿಟಿ ಬಿಲ್ಲು ಪ್ರತಿಯೊಂದು ದಾಖಲಾತಿ ಹಾಕಿ ಪಟ್ಟಣ ಪಂಚಾಯತಿಗೆ ತಕರಾರು ಅರ್ಜಿ ಕೊಟ್ಟಿರ್ತೀವಿ. 20 ತಾರೀಕು ಅರ್ಜಿ ಕೊಟ್ಟಾಗ 20/2/2024 ಅರ್ಜಿ ಕೊಟ್ಟಾಗ ಮರುದಿನವೇ ಹಿಂಬರ ಕೊಡ್ತಾರೆ ಸರ್ ನಮಗೆ.
ಏನಂತ ಹಿಂಬರ ಕೊಟ್ಟಿದ್ದಾರೆ? ಅಲ್ಲ ಹೇಳಿ, ನಿಮ್ ಬಾಯಿಲೆ ಹೇಳಿ, ನಿಮ್ ಬಾಯಿಲೆ ಹೇಳಿ.
ನ್ಯಾಯಾಲಯದಲ್ಲಿ ಆದೇಶ ಆಗಿರ್ತದೆ,
ಸರ್ ಕೇಳಿ ಸರ್, ಇಲ್ಲಿ ಅಲ್ಲಿ ಹೇಳಪ್ಪ ನೀನು, ಅಲ್ಲಿ ಹೇಳಪ್ಪ.
ಹೇಳಿ.
ನ್ಯಾಯಾಲಯದಲ್ಲಿ ಆದೇಶ ಆಗಿರ್ತದೆ. ಈ ಸರ್ವೆ ನಂಬರ್ ನಾವು ಯಾವುದೇ ಖಾತೆ ಕ್ರಯ ಮಾಡಿಲ್ಲ, ಅನುಭವದಲ್ಲಿದ್ದಾರೆ ಅಂತ ನಂಗೆ ಹಿಂಬರ ಕೊಡ್ತಾರೆ. ವಾಸ ಇದೆ, ಅನುಭವದಲ್ಲಿದ್ದಾರೆ ಅಂತ ಹಿಂಬರ ಕೊಡ್ತಾರೆ. ಹಿಂಬರ ಕೊಟ್ಬಿಟ್ಟು ಅದ್ರ ಮಾರನೇ ದಿವಸನೇ ನಮ್ಮ ಮನೆ ವಾಸದ ಮನೆ ಫೋಟೋ ಹಾಕಿ
ಖಾತೆ ಮಾಡ್ಕೊಡಿ.
ಖಾತೆ ಮಾಡ್ಕೊಟ್ಟಿದ್ದಾರೆ.
ಖಾಸಗಿ ವ್ಯಕ್ತಿಗೆ ಖಾತೆ ಮಾಡ್ಕೊಡ್ತಿದ್ದಾರೆ. ಸ್ಥಳ ಪರಿಶೀಲನೆ ಮಾಡಿದ್ರೆ ನಾವು ಅರ್ಜಿ ಕೊಟ್ಟಿದ್ರೆ ಒಂದೇ ದಿನಕ್ಕೆ ಹಿಂಬರ ಕೊಡೋಕ್ಕಾಗ್ತದೆ.
ಸರ್, ಇವ್ರ ಪ್ರಶ್ನೆ ಇಷ್ಟೇ ಕ್ಲಿಯರು.
ಸರಿ ಸರ್, ಅವ್ರದ್ದು ಅಷ್ಟೇ ಕ್ಲಿಯರ್ ಆಗಿದೆ.
ಇವರು ಹಿಂಬರನ ಒಂದೇ ದಿವಸ ವಾಪಸ್ ಕೊಟ್ಟಿದ್ರೆ ಒಂದು.
ಅವರೇ ಉತ್ತರ ಕೊಡ್ತಾರೆ, ಅವರೇ ಉತ್ತರ ಕೊಡ್ತಾರೆ.
ಎರಡನೇದು, ನಾನೊಬ್ಬ ಮಾಲೀಕ ಇದ್ದೀನಿ, ನನಗೆ ಇವರು ಗಮನಕ್ಕೆ ತರದೇನೆ ಏಕಾಏಕಿ ಇವರು ಅಕ್ರಮವಾಗಿ ಬೇರೆಯವ್ರಿಗೆ ಹೆಂಗೆ ಇವರು ಅವ್ರಿಗೆ ಖಾತೆ ಮಾಡ್ಕೊಟ್ಟಿದ್ದಾರೆ, ಅದು
ಖಾತೆ ಮಾಡಿದ್ದಾರೆ. ಹೌದು
ಉತ್ತರ ಕೊಡಿ ಸರ್ ಅವ್ರಿಗೆ.
ಪ್ರಶ್ನೆ.
ಸರ್, ಈಗ
ನಮ್ಮ ಮನೆ ವಾಸದ ಮನೆ ಫೋಟೋ,
ಒಂದು ನಿಮಿಷ, ಅವ್ರು ಹೇಳ್ತಾರೆ.
ಒಂದು ನಿಮಿಷ.
ಹೇಳ್ತಾರೆ ಈಗ.
ಇದು ಖಾತಾ ಕಾಪಿ ಇಲ್ಲಪ್ಪ ಅದು.
ಖಾತೆ ನಿಧಾನ ನಿಧಾನ ಕೊಡಿ, ಏನು
ಇಲ್ಲ, ನಿಧಾನ.
ಗಾಬರಿ ಆಗ್ಬೇಡಿ, ನಿಧಾನ ಕೊಡಿ.
ಆರಾಮಾಗಿ ಕೊಡಿ, ಗಾಬರಿ.
ಈ ರಿಲೇಟೆಡ್ ವಿಷಯ ಏನಂತಂದ್ರೆ, ಖಾತೆ ಮಾಡಿದ್ದಾರೆ ಮೂಡಾದಲ್ಲಿ ಸಿಂಗಲ್ ಲೇಔಟ್ ಪ್ಲಾನ್ ಆಗಿ, ಸಿಂಗಲ್ ಲೇಔಟ್ ಪ್ಲಾನ್ ಆದಮೇಲೆ ಅವನು DC conversion, single layout plan, ಆಮೇಲೆ ಖಾತೆ ಒಬ್ಬ ಪರ್ಸನ್ ಮಾಡಿದ್ದಾರೆ.
ಹಾಂ ಹೇಳಿ ಸರ್.
ಸೊ ಇವ್ರು ಹೇಳೋದು ಅದಕ್ಕೆ ಮುಂಚೆ ತಗೋ ಅರ್ಜಿ ಕೊಟ್ಟಿದೆ ಅಂತ.
ಹ್ಞೂ
ಸೊ ಅವರು ಹಿಂಬಾಲ ಕೊಟ್ಟಿದ್ದಾರೆ, ಯಾವುದೂ ಮಾಡಿಲ್ಲ ಅಂತ.
ಓಕೆ,
ಅದಾದ ನಂತರ ದಾಖಲಾತಿ ಪ್ರಕಾರ ಅವನು ಖಾತೆ ಮಾಡಿದ್ದಾರೆ. ಇವರು ವಾದ ಇರೋದು
ವಾಸ ಇದ್ದೀವಿ ನಾವು ಅಂತ.
ಅವ್ರು ಕೊಡಿ.
ಖಾತೆ ಮಾಡಿದ ಬಗ್ಗೆ ವಾದ ಇಲ್ಲ.
ಹಾಂ,
ಆ ಫೋಟೋ ಹಾಕಿದಿರಲ್ಲ, ಅಲ್ಲ
ವಾಸದ ಮನೆ ಫೋಟೋ ಹಾಕಿದ್ದಾರೆ.
ಹೌದು, ಫೋಟೋ ತಂದ್ಕೊಟ್ಟವ್ರು ಯಾರು ಅನ್ನೋ ನಂಗೆ ಗೊತ್ತಾಗಿಲ್ಲ.
ಅಲ್ಲ ಒಂದು ನಿಮಿಷ, ನಾನು ಅವನಿಗೆ ಅದನ್ನೇ ಕ್ವಶನ್ ಕೇಳಿದೆ. ನಿಮ್ದು ವಾದ ಒಂದೇ ಇರೋದು, ಆ ಫೋಟೋ ನಮ್ದು ಅಂತ, ನಾವಿದ್ದೀವಿ ಅಂತ.
ಹ್ಞೂ ಸರ್, ನಮ್ಮನೆ ವಾಸದ
ಖಾತೆ ಮಾಡೋ ಬಗ್ಗೆ ನಿಮ್ದು ಯಾವ ತಕರಾರಿಲ್ಲ.
ತಕೊಳ್ಳಿಲ್ಲ.
ನಿಮಿಷ
ಒಂದು ನಿಮಿಷ ಸರ್, ಹೇಳಿದ ಪಾಯಿಂಟ್ ಕ್ಲಿಯರ್ ಆಯ್ತು. ಅವ್ರ ಹತ್ರ ಒಂದು ನಿಮಿಷ, ಅವ್ರಿಗೆ ಅರ್ಥ ಆಗಿಲ್ಲ, ಕ್ಲಿಯರ್ ಆಗಿ ಕೇಳಿ.
ಅಲ್ಲ, ನನಗೆ ಅರ್ಥ ಇದೆ, ಅದಕ್ಕೆ ಅವ್ರು ಇನ್ನೊಮ್ಮೆ ಕೇಳಿಸ್ತಾ ಇದ್ದು.
ನಿಮ್ಮ ಮನೆಯ ಫೋಟೋ ಸುಮ್ಮನೆ ಮನೆ ಒಂದು ಹೇಳ್ತೀನಿ ಸರ್, ನಿಮ್ಮ ಸ್ಥಳದ ಫೋಟೋದಲ್ಲಿ ಇಟ್ಕೊಂಡು ಅವರು ಅದನ್ನ ತಗೊಂಡೋಗಿ ಖಾತೆ
ಖಾತೆ ಮಾಡಿ.
ಖಾತೆ ಮಾಡಿದ್ದಾರೆ.
ಮಾಡಿಸ್ಕೊಂಡಿದ್ದಾರೆ.
ಹಾಂ,
ಬಟ್ ನಿಮ್ಮ ಸ್ಥಳ ಖಾತೆ ಆಗಿಲ್ಲ, ನಿಮ್ಮ ಸ್ಥಳ ನಿಮ್ಮ ಹೆಸರಲ್ಲೇ ಇದೆ.
ನಮ್ಮ ಸ್ಥಳ ನಮ್ಮ ಹೆಸರಲ್ಲಿದೆ. 2 ಎಕರೆ ಕನ್ಫರ್ಮ್ ಸರ್.
ಕನ್ಫರ್ಮಾ?
ನಮ್ಮ
ಓಕೆ, ಹಾ ಸರ್, ಕ್ಲಿಯರ್ ಸರ್.
ಕ್ಲಿಯರ್.
ಇವರು ಸ್ಪಾಟಲ್ಲೇ ಇದ್ದಾರೆ ಸರ್, ಆದ್ರೆ ಖಾತೆ ಆಗಿದೆ.
ಪಾಠ ವಾಸ ಇದ್ದೀವಿಲ್ಲ.
ಖಾತೆ ಅವ್ರ ಹೆಸರಲ್ಲಿ ಆಗಿಲ್ಲ.
ಬೇರೆ
ಈಗ ಸರ್ವೆ
ಫೋಟೋ ಕೊಟ್ಬಿಟ್ಟು ಮಾಡಿದ್ದಾರೆ ಸರ್. ಕ್ಲಿಯರ್ ಇದೆ ಸರ್,
ಓಕೆ.
ನಂಬರ್ನ ಕೋಡಿ ಮಾಡ್ಕೊಂಡಿದ್ದಾರೆ ಸರ್.
ಕ್ಲಿಯರ್ ಇದೆ ಸರ್.
ಅವರು ಸಮ್ ಜಾಗ ಇದೆ, ಇವರು ಮಾರಾಟ ಮಾಡಿದ್ದಾರೆ.
ಹಾಂ ಹಾಂ ಹ್ಮ್
ಅವಾಗ ಅವಾಗ ಕೊನೆಗೆ ಒಂದು ಸರ್ವೆ ಕೋಡಿ ಮಾರ್ಕ್ ಬಂದ್ ಮಾಡಿದ್ದಾರೆ.
ಹ್ಮ್
ಇವರು ಹೇಳೋದು ಅದು ನನ್ನ ಜಾಗ ಇದೀವಿ, ದೇವ್ರ ಖಾತೆ ಇದೆ ಅಂದ್ರೆ ಫೋಟೋ ಹಾಕಿದಿರ ಅಂತ. ನಾನು ಆಮೇಲೆ ನಾವು ಕಡತ ಪರಿಶೀಲಿಸಿದಾಗಾಯ್ತು. ಅವ್ರು ಏನು ಹೇಳ್ತಂದ್ರೆ, ನಮ್ಮ ಇನ್ನು RI ಹಿಂದೆ ಇದ್ರಲ್ಲ ಅವರು, ಸೊ ನಾವು ಖಾತೆ ಮಾಡಿದ್ದೀವಿ, ಮೂಡಾದಲ್ಲಿ ಸಿಂಗಲ್ ಪ್ಲಾನ್ ಆಗಿತ್ತು ಆ ಜಾಗಕ್ಕೆ, ಮತ್ತೆ ಸಿಂಗಲ್ ಪ್ಲಾನ್ ಅದಾದ ನಂತರ ಸಾರಿ DC conversion, single plan, ಆನಂತರ ಖಾತೆ ಆಗಿದೆ.
ಹ್ಮ್
ಕೋಡಿಯಾಗಿ DC conversion ಆಗಿ ಸಿಂಗಲ್ ಪ್ಲಾನ್ ಖಾತೆ ಆಗಿದೆ.
ಖಾತೆ ಆಗಿದೆ. ಓಕೆ, ಮಾಡಿದ್ವಿ.
ದಾಖಲಾತಿ ಪ್ರಕಾರ ನಾವು ಖಾತೆ ಮಾಡಿದ್ದೀವಿ ಅಂತ ಹೇಳಿದ್ರು.
ಓಕೆ ಓಕೆ.
ಅದ್ರ ಪ್ರಕಾರ ಇವ್ರಿಗೆ ಎಂಡೋರ್ಸ್ಮೆಂಟ್ ಕೊಟ್ಟಿದ್ದೀವಿ. ಸೊ ಇವ್ರಿಗೆ ನಾನೇನು ಹೇಳಿದೆ, ನಿಮಗೆ ಈಗ ಪ್ರಸ್ತುತ ನೀವು ಸರ್ವೆ ನಂಬರ್ ಇದ್ದೀರಿ, ನೀವು ನಿಮ್ಮದು ಒಂದು ಇಲ್ಲಿ ನಮ್ಮಲ್ಲಿ ಖಾತೆ ಇಲ್ಲ, ಇವರು ನಮ್ಮಲ್ಲಿ ಖಾತೆ ಇಲ್ಲ ಫೈಟ್ ಮಾಡೋದಕ್ಕೆ.
ಹಾಂ ಹಾಂ ಓಕೆ. ಹಾಂ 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 ಖಾತೆ ಇಲ್ಲ.
ಸೊ ನಿಮಗೆ ಸರ್ವೆ ನಂಬರ್ ಪೋಡಿ ವಿಷಯದಲ್ಲಿ ನಿಮ್ಗೆ ಸಮಸ್ಯೆ ಆಗಿದೆ, ನೀವು ಹೋಗಿ ತಾಲೂಕು ಆಫೀಸಲ್ಲಿ ಪೋಡಿಗೆ ನೀವು ಹಾಕಿ ಅಂತ ಹೇಳಿದೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಸೊ ಪೋಡಿಲಿ ಹಾಕಿದರೆ ಈಗ ಪ್ರೋಸೆಸ್ ಅಲ್ಲಿ ಇದೆ ಅಲ್ಲಪ್ಪ, ಅಂಡರ್ ಪ್ರೋಸೆಸ್ ಏನ್ ಸ್ಟೇಟಸ್ ಇದೆ ಅದು ಸ್ಟೇಟಸ್.
ಸ್ಟೇಟಸ್ ಇದೆ.
ಸೊ ಇವ್ರದ್ದು ಎಲ್ಲಿಂದ ಫೈಟ್ ಆಗ್ಬೇಕು ಅಂದ್ರೆ ಇದು ಆಫ್ the record, I mean ನಾನು ಸುಮ್ಮನೆ
ಓಕೆ,
ಹೇಳಿ ಹೇಳಿ ಹೇಳಿ.
ನಿಮಗೆ ಜಗಳ ಮಾತಾಡೋದು, ಪ್ಲೀಸ್ ಇದನ್ನ ಇದು ಸ್ಟಾಪ್ ಮಾಡಿ. ಇವಾಗ ನಾನು ಏನು ಹೇಳ್ತಾ ಇದ್ದೀನಿ ಅಲ್ಲ, ಸಮಸ್ಯೆ ಇಲ್ಲ, ನಾನು ಇವಾಗ ಏನು ಹೇಳ್ತಾ ಇದ್ದೀನಿ, ನೀವು ಅಲ್ಲಿ ಫೈಟ್ ಮಾಡಿ,
ಇಲ್ಲ ಇಲ್ಲ, ಏನು ಹೇಳಿ, ಇಲ್ಲ
ಹ್ಞೂ
ಅಲ್ಲಿ ಫೈಟ್ ಮಾಡಿ ಅಲ್ಲಿಂದ ಬರ್ಬೇಕು ನಿಮ್ಮದು.
ಹೌದು
ಹ್ಞೂ
ಇಲ್ಲಿಂದ ನಿಮ್ಮದು ಸರ್ವೆ ನಂಬರ್ ಇಲಾಖೆಯಲ್ಲಿ ಏನು ತಹಶೀಲ್ದಾರ್ ಆಫೀಸಲ್ಲಿ ಸಮಸ್ಯೆ ಅಂತ ನೀವು ಹೇಳ್ತಾ ಇದ್ದೀರಿ, ಅಲ್ಲಿ ಫೈಟ್ ಮಾಡಿ, ಅಲ್ಲಿಂದ ನೀವು ಫೈಟ್ ಮಾಡ್ಕೊಂಡ್ಬಂದ್ರೆ ಅದನ್ನು ನೀವು ಮೂಡ DC conversion ಹೋಗಿದ್ದು ಅದು ಕ್ಯಾನ್ಸಲ್ ಆಗಬೇಕು, ಆನಂತರ ಮೂಡ ಸಿಂಗಲ್ ಪ್ಲಾನ್ ಕ್ಯಾನ್ಸಲ್ ಆಗಬೇಕು, ಆನಂತರ ಖಾತೆ ಕ್ಯಾನ್ಸಲ್ ಆಗಬೇಕು, ಈ ಕೆಲಸ ಆಗಬೇಕು ಅಂತ ಇವ್ರಿಗೆ ಕೊಟ್ಟೆ.
ಕರೆಕ್ಟ್ ಇದೆ ಸರ್, ಕರೆಕ್ಟ್.
ಸೊ ಪಾಪ ಇವ್ರದ್ದು ಉದ್ದೇಶ ನಂಗೆ ಅರ್ಥ ಆಗುತ್ತೆ, ನನಗೆ ತೊಂದರೆ ಆಗಿದೆ ಅನ್ನೋದು ನನಗೆ ಅರ್ಥ ಆಗುತ್ತೆ.
ಹ್ಞೂ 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 ಹ್ಞೂ
ಯಾವ ಕಾನೂನುಬದ್ಧವಾಗಿ ಆಗಬೇಕು, ಇದು ವಿಷಯ ಸರ್.
ಬಟ್ ನೀವು ದಾಖಲಾತಿ ಪ್ರಕಾರ ಕೇಳ್ತಾ ಇದ್ದೀರಾ, ಕ್ಲಿಯರ್ ಇದೆ ಬಿಡಿ ಸರ್, ನಾವು ಅದನ್ನು ಕ್ಲಿಯರ್ ಮಾಡ್ತೀವಿ. ಕ್ಲಿಯರ್ ಅಲ್ವಾ ಸರ್? ಬಿಡಿ ಸರ್, ಆಯಿತು.
ಅದಕ್ಕೆ ನಾವು ಎಂಡೋರ್ಸ್ಮೆಂಟ್ ಕೊಟ್ಟಿದ್ದೀವಿ, ಇವ್ರದ್ದು ಲೋಕಾಯುಕ್ತ ಕಂಪ್ಲೇಂಟ್ ಹೋಗಿದೆ, ಅದಕ್ಕೂ ನಾವು ರಿಪ್ಲೈ ಕೊಟ್ಟಿದ್ದೀವಿ.
ಹಾಂ ಹ್ಞೂ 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 ಹ್ಞೂ
ನಾನು ಅವ್ರ ಪರ ಇವ್ರ ಪರ ಅಂತ ಹೇಳ್ತಿಲ್ಲ ಸರ್, ದಾಖಲಾತಿ ಪರವಾಗಿ ಹೇಳ್ತಾ ಇದ್ದೀನಿ.
ಇಲ್ಲ ಇಲ್ಲ ಸರ್, ಕ್ಲಿಯರ್ ಇದೆ, ಕ್ಲಿಯರ್ ಇದೆ.
ಹೌದೌದು, ದಾಖಲಾತಿ ಪರವಾಗಿ. ಹೌದು,
ಆನಂತರ ಇನ್ನೊಂದು ಕೇಸ್ ಏನಪ್ಪ, ನೀನು ಲೋಕಾಯುಕ್ತ ಕೇಸ್ ಆಯಿತು, DC office complaint ಮಾಡಿದ್ವಿ, ಅದಕ್ಕೂ
ಇನ್ನೊಂದೇನು ಹೇಳಿ?
ಕಂಪ್ಲೇಂಟ್ ಕೊಡಿ, ಅದಕ್ಕೂ ರಿಪ್ಲೈ ಕೊಟ್ಟಿಲ್ಲ ಸರ್.
ಇವ್ರು ಎಂಡೋರ್ಸ್ಮೆಂಟ್ ಕೊಟ್ಟಿದ್ದೀವಿ.
ಈಗ DDLR madam ಬರ್ತಾರೆ ನಾಳಿದ್ದು, ಅದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡೋಣ.
ಹೌದು ಸರ್, ಹಾಂ ಬರಲಿ ಸರ್. ಅದೇ ಒಟ್ಟು ಪ್ರೋಸೆಸ್ ನಾನೇ ಅದೇ
ಓಕೆ ಓಕೆ,
ಇದು ಪ್ರೊಸೆಸ್ ಪ್ರಕಾರ ನೀವು ಇದು ಮಾಡಿದ್ದೀರ
ಗಾಯ ಮಾಡು ಅಂತ ಹೇಳಿದೆ, ಗಾಯ ಮಾಡು ಪ್ರೋಸೆಸ್ ಆಗಿದೆ.
ಪ್ರೋಸೆಸ್ ಪ್ರಕಾರ ಹೋಗಿ ಅವ್ರು ಮಾಡ್ಕೊಡ್ತಾರೆ ಸರ್.
ಈಗ ಜಮೀನು ನಿಮ್ಮ ಹೆಸರು ಇದೆ ಅಲ್ವಾ?
ಬಿಡಿ. ಓಕೆ sir,
ಈಗ ಪ್ರೋಸೆಸ್ ಮಾಡಿರೋದನ್ನ ನಾವು ಕ್ಯಾನ್ಸಲ್ ಮಾಡಬೇಕು, ಅದನ್ನ ಮಾಡಿ ಸರ್.
sir, ಅದೇ ಇದು ಇದಂತೆ ಮಾರಾಟ. ಹಾಂ, clear ಇದೆ.
thank you sir. ಇದ್ರ ಬಗ್ಗೆ ಗಮನ ಹರಿಸಿ.
ಇದ್ರ ಬಗ್ಗೆ ಒಂದು ಸ್ವಲ್ಪ ಆದಷ್ಟು ಬೇಗ ಸರ್.
ಮೇಡಮ್ ಇವ್ರದ್ದೇನಾಯ್ತು ಮೇಡಮ್?
ಸರ್, ನಮ್ಮ ತಡವಲ್ ಕೊಟ್ಟಿದ್ದೀವಿ, ದಯವಿಟ್ಟು ಮಾಡಕ್ ಹೋಗ್ಬೇಡಿ, ಅಲ್ಲಿ ಕ್ರಿಮಿನಲ್ ಕೇಸ್ ಆಗೈತೆ.
ಹಾಂ ಆಯ್ತಮ್ಮ, ನಾನು ನಿಮ್ಗೆ ಅವತ್ತು ಹೇಳಿದ್ರಿ, ನಾನು ನಮ್ಮ ಅದು ವಿಷಯ
54 ಗೂಡೂರು ಸರ್.
ಸರಿ, ನಿಮ್ಗೆ ತೊಂದರೆ ಕೊಡಬಾರ್ದು
ಹೇಳ್ತೀನಿ, ನಮ್ಮ ಆರೋಗ್ಯ ಹೇಳಿದ್ದೀನಿ. ಲಾಸ್ಟ್ ಟೈಮ್ ನಿಮ್ಗೆ ಇನ್ನೊಮ್ಮೆ
ಆಯ್ತು ಸರ್.
ಸರ್.
ಹೇಳ್ತೀನಿ Case
Thank you sir.
ಜಾಗದ್ದೊಂದು ಅವ್ರದ್ದು ಹೇಳ್ಬಿಡಿ, ಅವ್ರದ್ದೊಂದು ಅವ್ರಿಗೆ
Okay sir, thank you. ಹೇಳಿ.
ಸರ್. ಸರ್
ಸರ್, ಅವರು ಸರ್ವೆ ಮಾಡುವಂತ ನಮ್ಗೆ ಏನು ಇಶ್ಯೂ ಕೊಡ್ತಂತೆ 6 ಎಕರೆ 4 ಎಕರೆ ಯಾವ
ಮೂರು ಜನ ಸೇರ್ತಾರೆ.
ಇಲ್ಲ.
ಅಥವಾ.
ಕ್ಲೋಸ್ ಮಾಡಿ, ಕ್ಲೋಸ್ ಸರ್, ಕ್ಲೋಸ್ ಮಾಡಿ ಸರ್.
ಕೇಳ್ಬೇಡ ಅಧ್ಯಕ್ಷ, ಮುಗಿಸೋಣ, ಎಂಡ್ ಮಾಡ್ಬಿಟ್ಟು ಇಲ್ಲ
ಎಂಡ್ ಮಾಡಿ ಸರ್.
ತೊಂದರೆ ಆಗ್ತದೆ.
ಹೇಳ್ಬಿಟ್ಟು ಎಂಡ್ ಮಾಡಿ.
ನಮ್ದೇ ತೊಂದರೆ ಸರ್ ಇದು, ಬೇರೆಯವ್ರದಲ್ಲ, ನಮ್ದೇ ತೊಂದರೆ.
ಬನ್ನಿ ಈ ಕಡೆ.
ಅಧ್ಯಕ್ಷರನ್ನ ಕರೀರಿ
ಏನ್ ನಾಗೇಂದ್ರ ಅವರೇ,
ಹೊರಡೆ ಹೊರಡೆ ಇದಾರೆ.
ಮಳೆ ಬರ್ತಿದೆ.
ಏನ್ ಮಳೆ ಬಂದ್ಬಿಟ್ಟಿದಲ್ಲಪ್ಪ ಸರ್, ಮುಗಿಸ್ಬಿಡಿ, ಲೈವ್ ಮುಗಿಸ್ಬಿಡಿ.
ಕ್ಲೋಸ್ ಮಾಡ್ಬಿಡಿ. ಎಂಡ್ ಮಾಡಿ, ಎಂಡ್ ಮಾಡಿ ಸಾಕು. ಎಂಡ್ ಮಾಡ್ಬಿಡಿ ಸರ್, ಮಳೆ ಬರ್ತಾ ಇದೆ.
ಸೈಡಿಗೆ ಬನ್ನಿ, ಸೈಡಿಗೆ ಇಲ್ಲಿ ಮುಂದಕ್ಕೆ ಬನ್ನಿ.
ಬಂಧುಗಳೇ, ಇವತ್ತು ಇದಕ್ಕೆ ಸಂಬಂಧಪಟ್ಟಂತೆ ಎರಡು ವಿಷಯದಲ್ಲಿ ಸಂಬಂಧಪಟ್ಟಂಗೆ ಇವತ್ತು ಒಳಗಡೆ ನಾವು ಸುರೇಶ್ ಹತ್ರ ಇಷ್ಟೋ ತನಕ ಚೀಫ್ ಆಫೀಸರ್ ಹತ್ರ ಎಲ್ಲ ಡಿಸ್ಕಸ್ ಮಾಡಿ ಮಾತುಕತೆ ಎಲ್ಲ ಮುಗಿದಿದೆ. ಹಾಗಾಗಿ ನಾವು ಇದಕ್ಕೆ ಸಂಬಂಧಪಟ್ಟಾಗೆ ಮುಂದೆ ನಾವು ನಿಮಗೆ ಲೈವಲ್ಲಿ ಬರ್ತೀವಿ.
ಜೋರ ಮಾತಾಡ್ತಾರೆ, ಜೋರಾಗಿ.
ನಮಸ್ಕಾರ.
ಒಂದು.